ವೀಕ್ಷಕರೇ ನಮಸ್ಕಾರ, ET Kannada YouTube ಚಾನೆಲ್ಗೆ ಸ್ವಾಗತ. ನಾನು ಅವಿನಾಶ್ ಒಗರ್ನಾಳ್. ಈ ಹಿಂದಿನ ವಿಡಿಯೋದಲ್ಲಿ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ವೇಳೆ ನಷ್ಟವನ್ನ ಯಾವ ರೀತಿ ನಿಭಾಯಿಸೋದು ಮತ್ತೆ ಟ್ರೇಡಿಂಗ್ ಸೈಕಾಲಜಿ ಹೇಗಿರ್ಬೇಕು ಎಂಬುದನ್ನ ನಾವು ನೋಡ್ತಾ ಬಂದ್ವಿ. ಮತ್ತೆ ಶೇರ್ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಹೂಡಿಕೆ ಮಾಡಬೇಕು ಅನ್ನೋ ಎಲ್ಲಾ ರೀತಿಯ ವಿಧಗಳನ್ನ ನಾವು ನೋಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಭವಿಷ್ಯದ ಹೂಡಿಕೆಯ ಮೂರು ಪ್ರಮುಖ ಥೀಮ್ಗಳನ್ನ ನಾವು ನೋಡ್ತಾ ಹೋಗೋಣ. AI ಅಂದ್ರೆ ಆರ್ಟಿಫಿಶಿಯಲ್ ಇಂಟೆಲಿಜೆನ್ಸ್, EV electrical vehicle, green energy ಶೇರ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಈ ಸೆಕ್ಟರ್ಗಳು ಭಾರತೀಯ ಹೂಡಿಕೆದಾರರಲ್ಲಿ ಯಾಕೆ ಪ್ರಮುಖ ಆಗ್ತವೆ ಮುಂದಿನ ದಿನಗಳಲ್ಲಿ ಅಥವಾ ಭವಿಷ್ಯದಲ್ಲಿ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇವುಗಳ ಮೇಲೆ ಹೂಡಿಕೆದಾರರು ಯಾಕೆ ಫೋಕಸ್ ಮಾಡ್ಬೇಕು ಎಂಬುದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಮ್ ಜೊತೆ ಆರ್ಥಿಕ ತಜ್ಞರಾದ ಅಮರನಾಥ್ ಶಿವಶಂಕರ್ ಸರ್ ಅವರು ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಈ ಬಗ್ಗೆ ಮಾತಾಡ್ತಾ ಹೋಗೋಣ ಬನ್ನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ಕಾರ.
ಸರ್, ಹೇಗಿದ್ದೀರಿ?
ಸರ್ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಆರಾಮ್ ಸರ್. ಅದೇ ಸರ್, ಈಗ ನಾವು ಭಾರತದ ಭವಿಷ್ಯದ ಹೂಡಿಕೆ ಬಗ್ಗೆ ನಾವು ಮಾತಾಡ್ಬೇಕು ಅಂತ ಅನ್ಕೊಂಡಿದ್ವಿ. ಅದರಲ್ಲಿ ಪ್ರಮುಖವಾಗಿ ಮೂರು ಥೀಮ್ಗಳನ್ನ ನಾವು ಆಯ್ಕೆ ಮಾಡ್ಕೊಂಡಿದ್ವಿ. AI ಮತ್ತೆ EV ಮತ್ತೆ ಗ್ರೀನ್ ಎನರ್ಜಿಯನ್ನ. ಈ ಮೂರು ಥೀಮ್ಗಳನ್ನ ಅಥವಾ ಮೂರು ಸೆಕ್ಟರ್ ಗಳನ್ನ ಇನ್ವೆಸ್ಟರ್ಗಳು ಯಾಕೆ ಫೋಕಸ್ ಮಾಡ್ಬೇಕು ಮತ್ತೆ ಯಾಕೆ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು ಸರ್?
ಸರ್, ಮೊದಲನೇದು ನೀವಾಗ್ಲೇ ಇಂಟ್ರೊಡಕ್ಷನ್ ಅಲ್ಲೇ ಹೇಳ್ದಂಗೆ ಭವಿಷ್ಯದ ಥೀಮ್ಗಳಿದು. AI ಅನ್ನೋದು ನಾವೀಗಾಗ್ಲೇ ಪ್ರಪಂಚದಲ್ಲಿ ಎಲ್ಲಾ ಕಡೆ ಕೇಳ್ತಾ ಇದೀವಿ, ಮತ್ತೆ ಸಾಕಷ್ಟು ಮಾಹಿತಿ ನಮಗೆ AI ಮೂಲಕ ಸಿಗ್ತಿದೆ ಇವತ್ತು. ಹಾಗಾಗಿ AI ಒಂದು ದೊಡ್ಡ ಥೀಮ್ ಆಗಿ ಈಗಾಗ್ಲೇ ಬಂದು ನಿಂತಿದೆ ನಮ್ ಕಣ್ ಮುಂದೆ. ಎರಡನೇದು EV ಬಗ್ಗೆ ಮಾತಾಡಿದ್ರಿ ನೀವು. EVದು ಒಂದು ವಿಷಯ ಏನಂದ್ರೆ, ಈಗಾಗ್ಲೇ ನಾವು ಕ್ರೂಡ್ ಆಯಿಲ್ ಬೇಸ್ಡ್ ವೆಹಿಕಲ್ಸ್ ಇಂದ ಎಲೆಕ್ಟ್ರಿಕಲ್ ವೆಹಿಕಲ್ಸ್ ಕಡೆಗೆ ಮೂವ್ ಆಗ್ತಿದೀವಿ. ಟೆಸ್ಲಾ ಇಂದ ಹಿಡಿದು, BYD ಇಂದ ಹಿಡಿದು, ಶೌಮಿ ಇಂದ ಹಿಡಿದು ದೊಡ್ಡ ದೊಡ್ಡ ಕಂಪನಿಗಳೆಲ್ಲ ಸಾಕಷ್ಟು ರೆವಲ್ಯೂಷನ್ ಮಾಡಿ ಇವತ್ತು ಭಾರತದಲ್ಲೂ ಲೆಕ್ಕಕ್ಕೆ ತಗೊಂಡ್ರೆ ಮಹೀಂದ್ರಾದವರಾಗ್ಲಿ ಟಾಟಾದವರಾಗ್ಲಿ ಎರಡು ಪ್ರಮುಖ EV ಕಾರ್ಗಳನ್ನ ಮಾರ್ತಿರೋ ಕಂಪನಿಗಳು. ಇವರೆಲ್ಲಾರು ನಾರ್ಮಲ್ ಫ್ಯೂಯಲ್ ಬೇಸ್ಡ್ ಇಂಜಿನ್ಗಳಿಂದಲೂ ಎಲೆಕ್ಟ್ರಿಕಲ್ ಕಡೆಗೆ ಮೂವ್ ಆಗ್ತಿದ್ದಾರೆ. ನಮಗೆ ಪ್ರಪಂಚದ ಎಲ್ಲ ಕಡೆ ಕಾಣಿಸ್ತಿದೆ. ಇದು ಎರಡನೇ ಥೀಮು. ಮೂರನೇದು ಬಂದು ಗ್ರೀನ್ ಎನರ್ಜಿ ಅಥವಾ ಒಟ್ಟಾರೆ ಎನರ್ಜಿ ಅಂತ ತಗೊಳ್ತೀನಿ ನಾನು ಈ ಸದ್ಯಕ್ಕೆ. ಯಾಕಂದ್ರೆ ಭಾರತದಲ್ಲಿ ನಮಗೆ, ನಾ ಮುಂದೆ ಹೋಗ್ತಾ ಮಾತಾಡ್ತೀನಿ, ಒಂದ್ ಕಾಲದಲ್ಲಿ ಹೇಗೆ ದಿನಕ್ಕೆ 5 ಗಂಟೆ ಪವರ್ ಇರಲ್ಲ, ದಿನಕ್ಕೆ 10 ಗಂಟೆ ಪವರ್ ಇರಲ್ಲ, ಲೋಡ್ ಶೆಡಿಂಗ್ ಅನ್ನೋದೆಲ್ಲ ಏನ್ ಕೇಳ್ತಿದ್ವಲ್ಲ ಅದೆಲ್ಲ ಸಾಕಷ್ಟು ಕಡಿಮೆ ಆಗಿದೆ. ಅದೇನಕ್ಕೆ ಅಂದ್ರೆ ಭಾರತದಲ್ಲಿ ಪವರ್ ಜನರೇಷನ್ ಹೆಚ್ಚಿಗೆ ಆಗಿದೆ. ಪವರ್ ಜನರೇಷನ್ ಬೇರೆ ಬೇರೆ ವಿಧಿಗಳಲ್ಲಿ ಮಾಡ್ತಿದೀವಿ. ಒಂದು ಗ್ರೀನ್ ಎನರ್ಜಿ ಇರ್ಬೋದು, ಒಂದು ಥರ್ಮಲ್ ಇರ್ಬೋದು, ಹೈಡ್ರೋ ಎಲೆಕ್ಟ್ರಿಕ್ ಇರ್ಬೋದು, ಇತರೆ ಬೇರೆ ಬೇರೆ ರೀತಿಯಲ್ಲಿ ಒಟ್ಟಾರೆ ಪವರ್ ಏನ್ ಬೇಕೋ ಭಾರತಕ್ಕೆ ಅದನ್ನ ಜಾಸ್ತಿ ಜನರೇಟ್ ಮಾಡಕ್ ಆಗ್ತಾ ಇದೆ ನಮ್ ಕೈಲಿ. ಇದನ್ನ ಡೀಟೇಲ್ ಆಗಿ ಮಾತಾಡ್ತಾ ಹೋಗೋಣ ಸರ್.
ಈಗ ನಾನು ಈ ಮೂರು ಥೀಮ್ಗಳಲ್ಲಿ AI, EV ಮತ್ತೆ ಗ್ರೀನ್ ಎನರ್ಜಿ ಏನಿದಾವೆ, ಇದರಲ್ಲಿ ಅಲ್ಪಾವಧಿಯ ಲಾಭಕ್ಕೆ ಯಾವುದು ಉತ್ತಮ ಆಗುತ್ತೆ ಮತ್ತೆ ದೀರ್ಘಾವಧಿಯ ಸಂಪತ್ತು ಸೃಷ್ಟಿಗೆ ಯಾವುದು ಹೆಚ್ಚು ಸೂಕ್ತ ಅಂತ ನೀವು ಭಾವಿಸ್ತೀರಿ?
ಸರ್, ನನಗನ್ಸೋದು ಇದೆಲ್ಲಾ ಥೀಮ್ಗಳು ಏನಿದೆಯಲ್ಲ, EV ಆಗಿರ್ಬೋದು ಅಥವಾ ಗ್ರೀನ್ ಎನರ್ಜಿ ಅಥವಾ ಎನರ್ಜಿ ಥೀಮ್ ಆಗಿರ್ಬೋದು ಅಥವಾ AI ಆಗಿರ್ಬೋದು, ಇವೆಲ್ಲ ಕ್ಲಿಯರ್ ಆಗಿ ಒಂದು 10ರಿಂದ 20 ವರ್ಷದ ಸ್ಟೋರಿ ನಮ್ ಕಣ್ಮುಂದೆ ಇದೆ. ಅಂದ್ರೆ ಇನ್ನು 10ರಿಂದ 20 ವರ್ಷದಲ್ಲಿ ಇದರ ಅಳವಡಿಕೆ ಮತ್ತೆ ಇದರ ಉಪಯೋಗಗಳು ಜಾಸ್ತಿನೇ ಆಗ್ತಾ ಹೋಗುತ್ತೆ ಅನ್ನೋದು ನಮ್ ಕಣ್ಮುಂದೆ ಕಾಣಿಸ್ತಿದೆ. ಸೊ ಹಾಗಾಗಿ ತುಂಬಾ ಶಾರ್ಟ್ ಟರ್ಮ್ ನಲ್ಲಿ ಯೋಚನೆ ಮಾಡದೆ ಲಾಂಗ್ ಟರ್ಮ್ ನಲ್ಲಿ ಒಂದಷ್ಟು ಯೋಚನೆ ಮಾಡಿಕೊಂಡು ಹೂಡಿಕೆ ಮಾಡೋದು ತುಂಬಾ ಒಳ್ಳೇದು ಅಂತ ನನಗನ್ಸುತ್ತೆ.
ನಾನು ಮುಂದೆ ಹೋಗ್ತಾ ಹೇಳ್ತೀನಿ. ಈಗಾಗ್ಲೇ ಇದ್ರದ್ದು ತಗೊಂಡ್ರೆ, ನಾವ್ ಯಾವ್ದು ಗ್ರೀನ್ ಎನರ್ಜಿ ತಗೊಂಡ್ರೆ, ಬೇರೆ ಬೇರೆ ಪ್ರಪಂಚದ ನೀತಿಗಳೇನಿದೆ, ಅವರ ಎನರ್ಜಿ ರೂಲ್ಸ್ ಏನ್ ಮಾಡ್ಕೊಂಡಿದ್ದಾರೆ. ಕೆಲವರು ತುಂಬಾ ಪ್ರೋ ನೇಚರ್ ಅಥವಾ ಪ್ರೋ ಇದು ಮಾಡ್ಕೊಳ್ತಿದ್ದಾರೆ, ವ್ಯವಸ್ಥೆಗಳು ಕಟ್ಕೊಳ್ತಿದ್ದಾರೆ. ಇನ್ ಕೆಲವರು ಈಗ ಟ್ರಂಪ್ ನೀತಿಗಳು ತಗೊಂಡ್ರೆ, ಟ್ರಂಪ್ ಯಾವುದೇ ಗ್ರೀನ್ ಎನರ್ಜಿ ಬಗ್ಗೆ ಅಷ್ಟು ನಂಬಿಕೆ ಇಟ್ಕೊಂಡಿಲ್ಲ. ಅವ್ರು ಹೇಳೋದು ನಮ್ಮ ಒಟ್ಟಾರೆ ಎನರ್ಜಿ ರಿಕ್ವೈರ್ಮೆಂಟ್ಸ್ ಏನಿದೆಯೋ ಅದನ್ನ ಗ್ರೀನ್ ಆಗ್ಲಿ ಅಥವಾ ಥರ್ಮಲ್ ಆಗ್ಲಿ ಅಥವಾ ಬೇರೆ ಯಾವುದೇ ರೀತಿಯಲ್ಲಾಗ್ಲಿ ನಾವು ಅದನ್ನ ಪಡ್ಕೊಳ್ಳೋಣ, ನಮಗೆ ನೇಚರ್ ಅದು ಇದು ಸೆಕೆಂಡ್ರಿ ಅನ್ನೋದು ಅವ್ರದ್ದೊಂದು ಒಪಿನಿಯನ್ ಇದೆ. ಅದೇ ಯುರೋಪ್ ಅಲ್ಲಿ ತಗೊಂಡ್ರೆ ಅವರು ತುಂಬಾ ಗ್ರೀನ್ ಎನರ್ಜಿ ಬಗ್ಗೆ ಮತ್ತೆ ಈ ಸೋಲಾರ್ ಆಗ್ಲಿ, ವಿಂಡ್ ಆಗ್ಲಿ, ಹೈಡ್ರೋ ಆಗ್ಲಿ, ಈ ತರ ಪ್ರೋ ನೇಚರ್ ಇರುವಂತ ಎನರ್ಜಿನ ಬಳಸ್ಕೋಬೇಕು ಅಂತಿದ್ದಾರೆ. ಇವತ್ತು ಭಾರತದಲ್ಲೂ ಸಾಕಷ್ಟು ಕಂಪನಿಗಳು, ಹೊಸ ಹೊಸ ಕಂಪನಿಗಳು ಇತ್ತೀಚೆಗೆ IPO ಆಗಿದ್ದಿರ್ಬೋದು ಅಥವಾ ಈಗಾಗಲೇ ಇರೋ ಕಂಪನಿಗಳು ದೊಡ್ಡ ದೊಡ್ಡದು ಅದಾನಿ, ರಿಲಯನ್ಸ್, ಟಾಟಾ ಪವರ್ ತರ ದೊಡ್ಡ ದೊಡ್ಡ ಎಸ್ಟಾಬ್ಲಿಷ್ ಪ್ಲೇಯರ್ಸ್ ಇರ್ಬೋದು. ಅವರು ತಮ್ಮ ಒಟ್ಟಾರೆ ಎನರ್ಜಿ ಪ್ರೊಡಕ್ಷನ್ ಅಲ್ಲಿ ಒಂದಷ್ಟು ಗ್ರೀನ್, ಒಂದಷ್ಟು ಥರ್ಮಲ್, ಒಂದಷ್ಟು ಎಲೆಕ್ಟ್ರಿಕ್, ಈ ತರದೆಲ್ಲ ಬೇರೆ ಬೇರೆ ಮಾಡ್ಕೊಂಡು ಹೋಗ್ತಿದ್ದಾರೆ. ಸೊ ಹಾಗಾಗಿ ಇದೆಲ್ಲಾ ಥೀಮ್ಗಳು ನನಗನ್ಸೋ ಪ್ರಕಾರ ಮುಂದಿನ 5, 10, 15, 20 ವರ್ಷಕ್ಕೆ ಒಂದು ಲಾಂಗ್ ಟರ್ಮ್ ಥೀಮ್ ಆಗಿ ಕಾಣಿಸ್ತಿದೆ. ಅದನ್ನ ನೋಡಿ ಮಾಡಿ ಹೂಡಿಕೆ ಮಾಡೋದು ಒಳ್ಳೇದು ಅಂತ ನಾವು ಹೇಳ್ಬೋದು ಈ ಮೂಲಕ.
ಓಕೆ ಸರ್, ಈಗ ನಾವು ಒಂದೊಂದೇ ಸೆಕ್ಟರ್ನ ಡಿವೈಡ್ ಮಾಡಿ ನೋಡ್ತಾ ಹೋಗೋಣ. ಮೊದಲು AI ನೋಡೋಣ. ಈಗ ಭಾರತೀಯ ಶೇರ್ ಮಾರ್ಕೆಟ್ ಅಲ್ಲಿ AI ಕ್ರಾಂತಿಯಿಂದ ಲಾಭ ಪಡೆಯುವ ಕಂಪನಿಗಳನ್ನ ಯಾವ ರೀತಿ ಗುರುತಿಸಬೇಕು, ಮತ್ತೆ ಇದು ಕೇವಲ IT ಕಂಪನಿಗಳಿಗೆ ಮಾತ್ರ ಸೀಮಿತವಾಗಿದೆಯಾ ಅಥವಾ ಬೇರೆ ಕ್ಷೇತ್ರಗಳಲ್ಲೂ AI ಅವಕಾಶಗಳಿದಾವ ಹೂಡಿಕೆ ಮಾಡೋಕೆ?
ಸರ್, ಈಗ AI ಅನ್ನೋದು ಒಟ್ಟಾರೆ ನಾವು ಲೆಕ್ಕಕ್ಕೆ ತಗೊಂಡ್ರೆ ಒಂದು ಡೇಟಾ ಬಳಸ್ಕೊಂಡು, ಈಗ ನಮ್ಮ ಹತ್ರ ಯಾವ್ದೋ ಒಂದು ಡೇಟಾ ಇರುತ್ತೆ. ಉದಾಹರಣೆಗೆ ನಾನು ಈ ತಿಂಗಳು ಎಷ್ಟು ಆದಾಯ ಬಂದಿದೆ ನನಗೆ, ಎಷ್ಟು ಖರ್ಚು ಮಾಡಿದ್ದೀನಿ, ಎಷ್ಟು ದುಡ್ಡು ಉಳಿಸಿದೀನಿ ಅನ್ನೋದು ಒಂದು ಸಿಂಪಲ್ ಡೇಟಾ ಇಟ್ಕೊಂಡು ನನ್ನ ವೈಯಕ್ತಿಕ ಡೇಟಾ ತಗೊಂಡ್ರೆ ಅದ್ರ ಮೇಲೆ ನಾನು AI models ನ ಅಪ್ಲೈ ಮಾಡಿ ಅನಾಲಿಸಿಸ್ ಮಾಡ್ಬೋದು. ಅಂದ್ರೆ ಎಲ್ಲಿ ಖರ್ಚಾಗಿದೆ, ಖರ್ಚಾಗಿರೋ ಜಾಸ್ತಿ ತಿನ್ನಕ್ಕ, ಖರ್ಚಾಗಿರೋ ಜಾಸ್ತಿ ಮನೆ ಬಾಡಿಗೆಗ, ಖರ್ಚಾಗಿರೋ ಜಾಸ್ತಿ ಮಕ್ಕಳ ಫೀಸ್ಗ, ಖರ್ಚಾಗಿರೋದು ಇನ್ಯಾವುದೋ ಮೆಡಿಸಿನ್ಗೆ ಮತ್ತೆ ಹಾಸ್ಪಿಟಲ್ ಖರ್ಚುಗಳ, ಅಥವಾ ಖರ್ಚಾಗಿರೋದು ಸಿನಿಮಾ ನೋಡಕ್ಕ, ಈ ತರ ಬೇರೆ ಬೇರೆ ಅನಾಲಿಸಿಸ್ ಏನಿದೆಯಲ್ಲ, ಈ ಅನಾಲಿಸಿಸ್ ನಾವ್ ಈಗಾಗ್ಲೇ ಮಾಡ್ಕೊಂಡು ಬರ್ತಿದ್ವಿ. ಸಾಕಷ್ಟು ಡೇಟಾ ಸೆಟ್ಸ್ ತಗೊಂಡು ಈ ಅನಾಲಿಸಿಸ್ ಎಲ್ಲ ಆಗೋದು. ಈಗೇನಾಗಿದೆ, AI ಮಾಡೆಲ್ಗಳು ಬಿಲ್ಡ್ ಮಾಡಿರೋದ್ರಿಂದ ಬೇರೆ ಬೇರೆ ಕಂಪನಿಗಳು AI ಮಾಡೆಲ್ಗಳನ್ನ ಬಳಸಿ ಸಾಕಷ್ಟು ಹೊಸ ರೀತಿಯಲ್ಲಿ ಅನಾಲಿಸಿಸ್ ಮಾಡ್ಬೋದು, ತುಂಬಾ ಬೇಗ ಅನಾಲಿಸಿಸ್ ಮಾಡ್ಬೋದು. ಅನಾಲಿಸಿಸ್ ಮಾಡಿ ಅದರಿಂದ ಬರೋ ಔಟ್ಪುಟ್ ನ ನಾವೇನ್ ಇನ್ಫರೆನ್ಸ್ ಅಂತ ಕರಿತೀವಲ್ಲ, ಅದನ್ನು ಬಳಸ್ಕೊಂಡು ನಮ್ಮ ಮುಂದಿನ ನಡೆ ನುಡಿಗಳನ್ನ ನಾವು ರೂಪಿಸ್ಕೋಬಹುದು ಅನ್ನೋದು ಒಂದು ಸಿಂಪಲ್ ಥೀಮ್ AI ಇಂದು. ಇದು ಈಗಾಗ್ಲೇ ನಮ್ ಕಣ್ಮುಂದೆ ನಾವು ಕೇಳ್ತಾನೆ ಇದೀವಿ, ದಿನನಿತ್ಯ ಕೇಳ್ತೀವಿ. AI ಆಗಿರ್ಬೋದು, ಮೆಷಿನ್ ಲರ್ನಿಂಗ್ ಆಗಿರ್ಬೋದು, ರೋಬೋಟಿಕ್ಸ್ ಆಗಿರ್ಬೋದು, ಇದರಿಂದ ಸಾಕಷ್ಟು ಮ್ಯಾನ್ಯುಯಲ್ ವರ್ಕ್ ಕಡಿಮೆ ಆಗುತ್ತೆ ಪ್ರಪಂಚದಲ್ಲಿ ಅಂತ ಕೇಳ್ತಿದೀವಿ. ಮುಖ್ಯವಾಗಿ IT ಕಂಪನಿಗಳ ಲೆಕ್ಕಕ್ಕೆ ತಗೊಂಡ್ರೆ ಸಾಕಷ್ಟು ಮ್ಯಾನ್ಯುಯಲ್ ಕೆಲಸಗಳು ಅಥವಾ ಮ್ಯಾನ್ಯುಯಲ್ ಟೆಸ್ಟಿಂಗ್ ಇರ್ಬೋದು, ಬಿಸ್ನೆಸ್ ಅನಲಿಸ್ಟ್ ಇರ್ಬೋದು, ಈ ತರ ಸಾಕಷ್ಟು ಮ್ಯಾನ್ಯುಯಲ್ ಆಗಿ ಮಾಡ್ತಿದ್ದ ಕೆಲಸಗಳೆಲ್ಲ ಆಟೋಮೇಟ್ ಮಾಡ್ಬಿಟ್ಟಿದ್ದಾರೆ. AI ಸಾಫ್ಟ್ವೇರ್ಗಳು ಬಂದಿದೆ, AI ಟೂಲ್ಗಳು ಬಂದಿದೆ ಅಂತ. ಸೊ ಈ ರೀತಿ AI ನಲ್ಲಿ ಸಾಕಷ್ಟು ಕ್ರಾಂತಿ ಅಂತೂ ಆಗ್ತಾ ಇದೆ. AI ಗೆ ನಮಗೆ ಮುಖ್ಯವಾಗಿ ಏನ್ ಬೇಕೋ ಆ ಡೇಟಾನ ನಾವು ಎಷ್ಟು ಬೇಗ ಪ್ರಾಸೆಸ್ ಮಾಡೋ ಕೆಪಾಸಿಟಿ ಬಿಲ್ಡ್ ಮಾಡ್ತೀವಿ ಅನ್ನೋದೇ ಒಟ್ಟಾರೆ AI ನಲ್ಲಿ ಏನಾಗುತ್ತೆ ಅಂತ ನಮಗೆ ತಿಳ್ಕೊಳಕ್ ಸಾಧ್ಯ ಆಗೋದು. ಸೊ ತುಂಬಾ ಫಾಸ್ಟ್ ಆಗಿ ಡೇಟಾ ಪ್ರಾಸೆಸ್ ಮಾಡ್ಬೇಕಂದ್ರೆ ನಮಗೆ ತುಂಬಾ ಕೆಪಾಸಿಟಿ ಇರೋ ಡೇಟಾ ಸೆಂಟರ್ಗಳು ಬೇಕು. ಇಲ್ಲಿ ನಾನು ಇತ್ತೀಚೆಗೆ TCS ನವರು ಒಂದು ಅನೌನ್ಸ್ಮೆಂಟ್ ಮಾಡಿದ್ರು, ಅದನ್ನ ಹೇಳಲೇಬೇಕಿಲ್ಲಿ.
ನಾವು ಇದುವರ ತನಕ ಒಟ್ಟಾರೆ ಮಾರ್ಕೆಟ್ ನಲ್ಲಿ ಹೇಗ್ ಮಾತಾಡ್ತಿದ್ವಿ ಅಂದ್ರೆ, ಭಾರತದ ಸಾಫ್ಟ್ವೇರ್ ಕಂಪನಿಗಳು ಸಾಕಷ್ಟು ಕ್ಯಾಶ್ ಇಟ್ಕೊಂಡು ಕೂತಿದ್ದಾರೆ, ಆದ್ರೆ ಅವರು AI ಕ್ರಾಂತಿನಲ್ಲಿ ತುಂಬಾ ಹಿಂದುಳಿದಿದ್ದಾರೆ. ಇವತ್ತು ಅಮೆರಿಕಾದ ಕಂಪನಿಗಳು ಅಥವಾ ಚೈನಾದ ಕಂಪನಿಗಳು ಮಾತ್ರ AI ನಲ್ಲಿ ತುಂಬಾ ಮುಂದುವರಿತಿದ್ದಾರೆ. ಭಾರತದ ಕಂಪನಿಗಳು ಅದಕ್ಕೋಸ್ಕರ ಹಿಂದುಳಿದು ಅವರ ಒಟ್ಟಾರೆ ಪ್ರಾಫಿಟ್ ಆಗ್ಲಿ ಅಥವಾ ರೆವೆನ್ಯೂಸ್ ಆಗ್ಲಿ ಎಲ್ಲ ಇಳಿದಿದೆ. ಅದ್ ನಾವೀಗಾಗ್ಲೇ ಮಾತಾಡಿದ್ವಿ ಹಿಂದಿನ ಸಂಚಿಕೆಗಳಲ್ಲಿ. ಸುಮಾರು ಕಳೆದ 8ರಿಂದ 10 ಕ್ವಾರ್ಟರ್ ನಲ್ಲಿ ಅಂತ ಒಳ್ಳೆ ಗ್ರೋತ್ ಸಿಗ್ತಿಲ್ಲ ಭಾರತದ IT ಕಂಪನಿಗಳಿಗೆ ಅಂತ ಸಾಕಷ್ಟು ಕ್ರಿಟಿಸಿಸಮ್ ಕೂಡ ಇತ್ತು. ಕಂಪನಿಗಳು ಕ್ಯಾಶ್ ಇಟ್ಕೊಂಡು ಕೂತಿದ್ದಾರೆ, ಆ ಕ್ಯಾಶ್ ನ ಸರಿಯಾಗಿ ಬಳಸ್ತಿಲ್ಲ ಅನ್ನೋದು ಒಂದಿತ್ತು. ಆದ್ರೆ ಮೊನ್ನೆ ಕಳೆದ ವಾರ TCS results ಏನ್ ಬಂತಲ್ಲ, ಎರಡನೇ ತ್ರೈಮಾಸಿಕದ ರಿಸಲ್ಟ್ ಬಂದಾಗ ಅವಾಗ ಏನ್ ಅನೌನ್ಸ್ ಮಾಡಿದ್ರು ಅಂದ್ರೆ 1 ಗಿಗಾವ್ಯಾಟ್ ಕೆಪಾಸಿಟಿಯ AI data centre ನ ಕ್ರಿಯೇಟ್ ಮಾಡ್ತೀವಿ ಅಂತ ಹೇಳಿದ್ರು. ಈ 1 ಗಿಗಾವ್ಯಾಟ್ ಕೆಪಾಸಿಟಿಯ AI data centre ಭಯಂಕರ ದೊಡ್ಡ ಕೆಪಾಸಿಟಿ ಇದು. ಸುಮಾರು ಇದಕ್ಕೆ 6ರಿಂದ 7 ಬಿಲಿಯನ್ ಡಾಲರ್ ಅಷ್ಟು ಖರ್ಚಾಗತ್ತೆ. ಅಂದ್ರೆ ಸುಮಾರು ಒಂದು 50ರಿಂದ 60 ಸಾವಿರ ಕೋಟಿ ಅಷ್ಟು ಖರ್ಚಾಗೋದ್ರಿಂದ ಇದು ಬಹಳ ದೊಡ್ಡ ಪ್ರಾಜೆಕ್ಟ್ ಕೈಗೆ ತಗೊಂಡಿದ್ದಾರೆ. ಮತ್ತೆ ಅವ್ರೇನ್ ಹೇಳ್ತಿದ್ದಾರೆ, ಶುರುನಲ್ಲಿ ಮೊದಲನೇ ಒಂದು ವರ್ಷದಲ್ಲಿ ಸುಮಾರು ಒಂದು 150 ಮೆಗಾವ್ಯಾಟ್ ಕೆಪಾಸಿಟಿ ಬಿಲ್ಡ್ ಮಾಡ್ತೀವಿ, ಅದಕ್ಕೆ ಸುಮಾರು ಒಂದು 8ರಿಂದ 9 ಸಾವಿರ ಕೋಟಿ ಖರ್ಚಾಗುತ್ತೆ. ಮುಂದಿನ 5ರಿಂದ 7 ವರ್ಷಗಳಲ್ಲಿ ಈ ಒಟ್ಟಾರೆ 1 ಗಿಗಾವ್ಯಾಟ್ ಕೆಪಾಸಿಟಿಯ ಡೇಟಾ ಸೆಂಟರ್ ನ ಬಿಲ್ಡ್ ಮಾಡ್ತೀವಿ ಅಂತ. ಇದು ತುಂಬಾ ಒಳ್ಳೆ ನಡೆ ಅಂತ ನನಗನ್ಸೋದು. ಮತ್ತೆ ಇದರಿಂದ ಏನಾಗುತ್ತೆ, ಇವತ್ತು TCS ಮಾಡಿದ್ರೆ ನಾಳೆ ಇನ್ಫೋಸಿಸ್ ಆಗ್ಲಿ, HCL ಆಗ್ಲಿ, ವಿಪ್ರೋ ಆಗ್ಲಿ ಎಲ್ಲರೂ ಮಾಡ್ಲೇಬೇಕಾಗತ್ತೆ. ಅಂದ್ರೆ ಒಂದು ಈಗ ಭಾರತದ ಒಟ್ಟಾರೆ ಡೇಟಾ ಕನ್ಸಂಪ್ಷನ್ ಆಗ್ಲಿ ಅಥವಾ ಡೇಟಾ ಸೆಂಟರ್ಗಳ ಉಪಯೋಗಗಳು ಎಷ್ಟು ಮಟ್ಟಕ್ಕೆ ಬೆಳೀತಾ ಹೋಗುತ್ತೆ ಅಂದ್ರೆ, ಎಷ್ಟು ಡೇಟಾ ಸೆಂಟರ್ಗಳು ಕಟ್ಟಿದ್ರು ಅದು ಉಪಯೋಗಕ್ಕೆ ಬರುವಂತದ್ ವಾತಾವರಣ ಸೃಷ್ಟಿ ಆಗುತ್ತೆ ಮುಂದಿನ 5ರಿಂದ 10 ವರ್ಷದಲ್ಲಿ. ಸೊ ಹಾಗಾಗಿ TCS ತರ ಕಂಪನಿನೇ AI ಪ್ಲೇಗೆ ಡೈರೆಕ್ಟ್ ಆಗಿ ಎಂಟರ್ ಆಗಿರೋದು ಬಹಳ ಒಳ್ಳೆ ನಿದರ್ಶನ ನಮ್ ಕಣ್ ಮುಂದೆ. ಈ ರೀತಿ ಈಗ ಅಮೆರಿಕಾದಲ್ಲಿ ನಾವು ನೋಡಿದೀವಿ, NVIDIA ಆಗಿರ್ಬೋದು, AMD ಆಗಿರ್ಬೋದು, ಅಥವಾ ಮೈಕ್ರೋಸಾಫ್ಟ್, ಗೂಗಲ್ ಮತ್ತೆ ಅಮೆಝಾನ್ ಆಗಿರ್ಬೋದು, ಇವರೆಲ್ಲ ಸಾಕಷ್ಟು ತಮ್ಮ AI capacity, data center capacity, cloud capacity ಬೆಳೆಸ್ಕೊಂಡು ಹೋಗ್ತಿದ್ದಾರೆ. ಅದೇ ರೀತಿ ಚೈನಾದಲ್ಲಿ ಕೂಡ ಸಾಕಷ್ಟು ಇನೋವೇಷನ್ ಮಾಡ್ತಿದ್ದಾರೆ, ಸಾಕಷ್ಟು ಕಂಪನಿಗಳು AI ಅಲ್ಲಿ ಬೆಳೆಸ್ಕೊಂಡು ಹೋಗ್ತಿದ್ದಾರೆ. ಸೊ ಹಾಗಾಗಿ AI ಬಹಳ ದೊಡ್ಡ ಥೀಮ್ ಅದು. ಮುಂದಿನ 5ರಿಂದ 10 ವರ್ಷ, 10ರಿಂದ 15 ವರ್ಷದಲ್ಲಿ ಒಟ್ಟಾರೆ AI ಬಳಕೆ ಪ್ರತಿ ಕ್ಷೇತ್ರದಲ್ಲೂ ಹೆಚ್ಚಾಗ್ತಾ ಹೋಗುತ್ತೆ. ನಾವು ಇಲಾನ್ ಮಸ್ಕ್ ಕೂಡ ಸಾಕಷ್ಟು ಸಲ ಹೇಳೋದ್ ಕೇಳಿಸ್ಕೊಂಡಿದೀವಿ, ಡಾಕ್ಟರ್ಗಳು ಕೂಡ ಸಾಕಷ್ಟು AI ಮತ್ತು ರೋಬೋಟಿಕ್ಸ್ ಬಳಸ್ಕೊಂಡು ಇನ್ನು ಮುಂದಿನ ದಿನಗಳಲ್ಲಿ ಚಿಕಿತ್ಸೆ ಕೊಡ್ಬೋದು ಪೇಷಂಟ್ಸ್ಗೆ ಅನ್ನೋ ತರದ್ದು. ಸೊ ಈ ರೀತಿ ಸಾಕಷ್ಟು ರೆವಲ್ಯೂಷನರಿ ಕಾರ್ಯಕ್ರಮಗಳು ನಡೀತಿರೋದ್ರಿಂದ AI theme ನಿಜವಾಗ್ಲೂ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಪ್ರಾಸ್ಪೆಕ್ಟ್ಸ್ ಇದೆ ಅಂತ ಹೇಳ್ಬೋದು. ಆದ್ರೆ ಹೂಡಿಕೆದಾರರಾಗಿ ನಾವು ಯೋಚನೆ ಮಾಡ್ಬೇಕಂದ್ರೆ ನಮಗೆ ನಿಜವಾಗ್ಲೂ ರಿಸ್ಕ್ ರಿವಾರ್ಡ್ ಲೆಕ್ಕ ಹಾಕ್ಬೇಕಾಗತ್ತೆ. ನಾವು ಹಿಂದೆ ಎಲ್ಲ ಸುಮಾರು ಸಲ ಮಾತಾಡಿದೀವಿ, ಸರಿಯಾದ ಬೆಲೆ ಕೊಟ್ಟು ಕೊಂಡ್ಕೊಳ್ತಿದೀವ ಒಂದು ಸ್ಟಾಕ್ ನ ಅನ್ನೋದು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಸಾಕಷ್ಟು ಒಳ್ಳೆ ಕಂಪನಿಗಳು ಒಳ್ಳೆ ಇನ್ವೆಸ್ಟ್ಮೆಂಟ್ ಆಗಿಲ್ದೇ ಇರುತ್ತೆ ಸಾಕಷ್ಟು ಸಲ, ಯಾಕಂದ್ರೆ ಅದ್ರದ್ದಾಗ್ಲೇ ಕಂಪ್ಲೀಟ್ ಪೊಟೆನ್ಷಿಯಲ್ ಅದರ ಪ್ರೈಸ್ ನಲ್ಲಿ ಬುಕ್ ಆಗ್ಬಿಟ್ಟಿರುತ್ತೆ. ಸೊ ಅಪ್ಸೈಡ್ ಪೊಟೆನ್ಷಿಯಲ್ ಸ್ಲೋ ಆಗುತ್ತೆ, ಮತ್ತದು ಹೊಸ ಪ್ರಾಫಿಟ್ ಜನರೇಟ್ ಮಾಡೋ ತನಕ ನಮಗೆ ಶೇರ್ ಹೋಲ್ಡರ್ಸ್ ಆಗಿ ಲಾಭ ಕಾಣಿಸದೇ ಇರ್ಬೋದು. ಸೊ ಹಾಗಾಗಿ ತುಂಬಾ ಒಳ್ಳೆ ಕಂಪನಿಗಳಿರ್ಬೋದು, ಅದು ನಿಜವಾಗ್ಲೂ ಒಳ್ಳೆ ಇನ್ವೆಸ್ಟ್ಮೆಂಟ್ ಅನ್ನೋ ಅನಾಲಿಸಿಸ್ ಮಾಡಿ ನಾವು ಕೈ ಹಾಕಿದ್ರೆ ನಮಗ್ ನಿಜವಾಗ್ಲೂ ಒಟ್ಟಾರೆ ನಮ್ಮ ಏನು 12ರಿಂದ 15% ಲಾಭ ತೆಗಿಬೇಕು ಅನ್ಕೊಂಡಿದ್ವೋ ಅದನ್ನ ಮಾಡಿಸ್ಕೋಬಹುದು ಅಂತ ಅನ್ಸುತ್ತೆ.
ಓಕೆ ಸರ್, ಈ AI ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡೋಕ್ಕಿಂತ ಮುಂಚೆ ಯಾವೆಲ್ಲ ಅಂಶಗಳನ್ನ ನಾವು ಗಮನಿಸಬಹುದು?
ಸರ್, ಒಂದು AI ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ಅವ್ರು ಒಟ್ಟಾರೆ AI ನಲ್ಲೂ ನಾನು ಆಗ್ಲೇ ಹೇಳ್ದಂಗೆ ಒಂದು ಡೇಟಾ ಸೆಂಟರ್ ಕಟ್ಟಬೇಕಾಗತ್ತೆ. ಒಂದು ಡೇಟಾ ಸೆಂಟರ್ ಕಟ್ಟಕ್ಕೆ ಏನೇನ್ ಬೇಕು? ಒಂದು ಪವರ್ ಬೇಕು, ಒಂದು ರಿಯಲ್ ಎಸ್ಟೇಟ್ ಜಾಗ ಬೇಕು, ಮತ್ತೆ ಎಕ್ವಿಪ್ಮೆಂಟ್ಸ್ ಬೇಕಾಗತ್ತೆ, ನೆಟ್ವರ್ಕಿಂಗ್ ಬೇಕಾಗತ್ತೆ, ಮತ್ತೆ ಪವರ್ ಬ್ಯಾಕಪ್ ಬೇಕಾಗತ್ತೆ, AC ಬೇಕಾಗತ್ತೆ. ಯಾಕಂದ್ರೆ ಓವರ್ ಹೀಟಿಂಗ್ ಆದಾಗ ಅದನ್ನ ಟೆಂಪರೇಚರ್ ನ ಇಳಿಸಕ್ಕೆ ಏರ್ ಕಂಡೀಷನಿಂಗ್ ಬೇಕಾಗತ್ತೆ. ಸೊ ಇದು ಒಟ್ಟಾರೆ AI ecosystem ಬೇಕಾಗಿರುವಂತ ಎಲ್ಲಾ ಚಿಕ್ಕ ಚಿಕ್ಕ ಕಾಂಪೋನೆಂಟ್ಸ್. ಸಾಕಷ್ಟು ಜನ ಏನ್ ಮಾಡ್ತಿದ್ದಾರೆ ಇವಾಗ ಅಂದ್ರೆ, ಇಡೀ AI play ತಗೊಳ್ತಾರೆ, ಅಥವಾ ಒಂದೊಂದೇ ಕಾಂಪೊನೆಂಟ್, ಒಂದೊಂದೇ ಈ ಬೈಫರ್ಕೇಶನ್ ಏನಿತ್ತಲ್ಲ, ಒಂದು ಪವರ್ ಬೇಕು, ಒಂದು ನೆಟ್ವರ್ಕಿಂಗ್ ಮತ್ತೆ ಇಂಟರ್ನೆಟ್ ಬೇಕಾಗತ್ತೆ, ಮತ್ತೊಂದು AC ಬೇಕಾಗತ್ತೆ, ಮತ್ತೊಂದು ರಿಯಲ್ ಎಸ್ಟೇಟ್ ಜಾಗ ಬೇಕಾಗತ್ತೆ. ಈ ತರ ಇಂಡಿವಿಜುವಲ್ ಕಾಂಪೊನೆಂಟ್ಸ್ ನಲ್ಲಿ ಎಂಟ್ರಿ ತಗೊಳ್ತಾರೆ ಹೂಡಿಕೆದಾರರಾಗಿ ಮಾರ್ಕೆಟ್ ಇಂದ. ಸೊ ನಮಗ್ ಬಿಟ್ಟಿದ್ದು, ನಾವು ಒಟ್ಟಾರೆ AI play ತಗೊಳ್ತೀವ ಅಥವಾ AI ನಲ್ಲಿ ಯಾವ್ದೋ ಒಂದು ಚಿಕ್ಕ ಕಾಂಪೊನೆಂಟ್ ಬಗ್ಗೆ ನಮಗೆ ಕ್ಲಾರಿಟಿ ಇದ್ದು ನಮಗೆ ಅದರ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದ್ದಾಗ ಅದನ್ನ ತಗೊಳ್ತೀವ, ಅದು ಜನಕ್ಕೆ ಬಿಟ್ಟಿದ್ದು. ಇದನ್ನ ನಾವು ಹೀಗೆ ಮಾಡಿ ಅಂತೇನು ಹೇಳೋ ಅವಶ್ಯಕತೆ ಇಲ್ಲ. ಬಟ್ ಒಟ್ಟಾರೆ ಈ ಸೆಕ್ಟರ್ ಏನಿದೆಯಲ್ಲ, ಇದಕ್ಕೆ ಒಂದು ಲಾಂಗ್ ಟರ್ಮ್ ಪ್ರಾಸ್ಪೆಕ್ಟ್ ಇದೆ. ಇಲ್ಲಿ ಹೂಡಿಕೆ ಮಾಡಕ್ ಅವಕಾಶಗಳು ಸಿಕ್ತಂದ್ರೆ ಖಂಡಿತ ಒಂದು ಕಾಂಪೊನೆಂಟ್ ಹೂಡಿಕೆ ಮಾಡಬಹುದು ಅಂತ ಹೇಳ್ಬಲ್ಲೆ.
ಸರ್, ಅದೇ ಈಗ AI ಕ್ಷೇತ್ರದಲ್ಲಿ ಪೂರ್ತಿ ತೊಡಗಿಸಿಕೊಂಡಿರೋ ಕಂಪನಿಗಳಿಗೆ ಹೂಡಿಕೆ ಮಾಡ್ಬೇಕಾ, ಅಥವಾ ಈಗ ಒಂದಿಷ್ಟು ಕಂಪನಿಗಳು ಸುಮ್ಮನೆ AI ನ ಸಾಂಪ್ರದಾಯಿಕವಾಗಿ ಬಳಸ್ತಿರ್ತವೆ, ಅದರಲ್ಲಿ ಹೂಡಿಕೆ ಮಾಡ್ಬೇಕಾ? ಇವೆರಡರಲ್ಲಿ ಯಾವ್ದು ಬೆಸ್ಟ್ ಆಯ್ಕೆ ಅಂತ?
ಸರ್, ಮೊದಲನೇದಾಗಿ AI ನ ಬಿಲ್ಡ್ ಮಾಡೋ ಕಂಪನಿಗಳಲ್ಲಿ ಹೂಡಿಕೆ ಮಾಡೋದು ಒಳ್ಳೇದು. ಯಾಕಂದ್ರೆ ಎರಡು ತರ, ಒಂದು AI ecosystem ಕಟ್ತಿರೋರು ಒಂದಷ್ಟು ಕಂಪನಿಗಳಿದೆ, ಮತ್ತೆ AI ನ ಬಳಸ್ಕೊಳ್ಳೋ ಕಂಪನಿಗಳು ಒಂದಷ್ಟಿದೆ. ಉದಾಹರಣೆಗೆ FMCG ಕಂಪನಿಗಳು ತಗೊಂಡ್ರೆ, ಈಗ ಅವರೇನು AI plane ಅಲ್ಲಿ ಅವ್ರೇನ್ ಟೆಕ್ನಾಲಜಿ ಬೆಳೆಸ್ತಾ ಹೋಗಲ್ಲ, ಬಟ್ ಇರೋ AI ನ ಉಪಯೋಗಿಸ್ಕೊಂಡು ತಮ್ಮ ಒಟ್ಟಾರೆ ಡೇಟಾ ಕೊಲೇಷನ್ ಆಗ್ಲಿ ಅಥವಾ ಅವರ ಡೇಟಾ ಅನಾಲಿಸಿಸ್ ಆಗ್ಲಿ AI ಮೂಲಕ ಮಾಡ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ನಾವು ಡೈರೆಕ್ಟ್ AI play ತಗೊಳಕ್ ಅವಕಾಶ ಇದ್ರೆ ಖಂಡಿತ ತಗೋಬಹುದು. ಅಂದ್ರೆ ಡೇಟಾ ಸೆಂಟರ್ ಕಟ್ಟೋರು ಇರ್ಬೋದು, ಅಥವಾ ಚಿಪ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳಿರ್ಬೋದು, ಅಥವಾ ಒಟ್ಟಾರೆ ಸರ್ವರ್ಗಳು ಮ್ಯಾನುಫ್ಯಾಕ್ಚರ್ ಮಾಡೋ ಕಂಪನಿ ಇರ್ಬೋದು. ಆ ತರ ಅವಕಾಶಗಳಿದ್ರೆ ನಮಗೆ ಹೂಡಿಕೆ ಮಾಡಕ್ಕೆ ಅದನ್ನ ಖಂಡಿತ ಪರಿಗಣಿಸಬಹುದು ಅಂತ ಹೇಳ್ಬೋದು.
ಓಕೆ ಸರ್, ಈಗ AI ಆಯ್ತು, ಈಗ EVಗೆ ಬರೋಣ. ಎಲೆಕ್ಟ್ರಿಕ್ ವೆಹಿಕಲ್ ಎಕೋಸಿಸ್ಟಮ್ ಅನ್ನೋದು ಬಹಳ ದೊಡ್ಡದಿದೆ. ಅದರಲ್ಲಿ ವಾಹನ ತಯಾರಕರು ಬರ್ತಾರೆ, ಬ್ಯಾಟರಿ ಕಂಪ್ನಿಗಳು ಬರ್ತವೆ, ಚಾರ್ಜಿಂಗ್ ಸ್ಟೇಷನ್ ಮತ್ತೆ ಆಟೋ ಆನ್ಸಿಲರಿ ಕಂಪ್ನಿಗಳು ಅಂತ ಬರ್ತವೆ. ಇವುಗಳಲ್ಲಿ ಅತಿ ಹೆಚ್ಚು ಬೆಳವಣಿಗೆಯ ಸಾಮರ್ಥ್ಯ ಎಲ್ಲಿದೆ ಮತ್ತೆ ನಿಮ್ಮ ಪ್ರಕಾರ ಯಾವುದು ಬೆಸ್ಟ್ ಅನ್ಸುತ್ತೆ?
ಸರ್, ಇವತ್ತು ಎಲೆಕ್ಟ್ರಿಕ್ ವೆಹಿಕಲ್ಸ್ ಅಥವಾ EV sector ತಗೊಂಡ್ರೆ ನಾವು, ಅದು ಒಂದೊಂದು ದೇಶದಲ್ಲಿ ಒಂದೊಂದು ಪಾಲಿಸಿ ಇರುತ್ತೆ. ನಾನು ಆಗ್ಲೇ ಸ್ಟಾರ್ಟಿಂಗ್ ನಲ್ಲಿ ಹೇಳ್ದಂಗೆ ಇವತ್ತು ಟ್ರಂಪ್ ಅವರ ಸರ್ಕಾರ ಏನಿದೆಯಲ್ಲ, ಅವರು ತುಂಬಾ EVಗೆ ಹೋಗ್ಬೇಕು ಅನ್ನೋ ಫೋರ್ಸ್ ಏನೋ ಮಾಡ್ತಿಲ್ಲ. ಅಮೆರಿಕಾದಲ್ಲಿ ಹಿಂದಿನ ಸರ್ಕಾರ ಸಾಕಷ್ಟು EVಗೆ ಹೋಗಿ ಅಂತೆಲ್ಲ ಎನ್ಕರೇಜ್ ಮಾಡಿ ಟೆಸ್ಲಾ ಕಾರ್ಗಳ ಮೇಲೆ ಒಂದಷ್ಟು ಡಿಸ್ಕೌಂಟ್ ಎಲ್ಲ ಕೊಡೋರು, ಸರ್ಕಾರ ಸಬ್ಸಿಡೈಸ್ ಮಾಡಿ ಎಲ್ಲ ಕೊಡೋರು. ನನಗೆ ನೆನಪಿದಂಗೆ ಭಾರತದಲ್ಲೂ ಒಂದ್ ಕಾಲದಲ್ಲಿ ನಮ್ಮ ಸ್ಕೂಟರ್ಗಳು ಬಂದಾಗ, ಇನ್ನ ಅವತ್ತು ಕಾರ್ಗಳು ಬಂದಿರಲಿಲ್ಲ, ಎಲೆಕ್ಟ್ರಿಕ್ ಕಾರ್ಗಳು, ಸ್ಕೂಟರ್ಗಳು ಬಂದಾಗ ಅದಕ್ಕೆ ರೋಡ್ ಟ್ಯಾಕ್ಸ್ ಏನೋ ಇರ್ಲಿಲ್ಲ, ಮತ್ತೊಂದಷ್ಟು ಸಬ್ಸಿಡಿ ಕೊಡೋರು. ಈ ತರ ಇಕೋಸಿಸ್ಟಮ್ ಕಟ್ಟೋವಾಗ ಒಂದಷ್ಟು ಬೆಂಬಲಗಳನ್ನ ಸರ್ಕಾರಗಳು ಕೊಟ್ಕೊಂಡು ಬಂದಿದ್ದಾರೆ. ಬಟ್ ಇವತ್ತು ಭಾರತದಲ್ಲಾಗ್ಲಿ ಅಥವಾ ವಿಶ್ವದಲ್ಲಾಗ್ಲಿ ಒಂದು ಮಟ್ಟಕ್ಕೆ EV ecosystem mature ಆಗಿ ಬಂದ್ ನಿಂತಿದೆ. ಇವತ್ತು ನಾವು ಭಾರತದಲ್ಲಿ ನೋಡಿದ್ರೆ ನಾಗ್ಲೇ ಹೇಳ್ದಂಗೆ ಟಾಟಾದವ್ರ ಕಾರ್ ಇರ್ಬೋದು, ಮಹೀಂದ್ರಾದವ್ರ ಕಾರ್ ಇರ್ಬೋದು, ಅಥವಾ MG Hector ಇರ್ಬೋದು, MG ಅವ್ರ ಕಾರ್ಗಳು, ಇವೆಲ್ಲ ಸಾಕಷ್ಟು ಕಾರ್ಗಳು ಇವತ್ತು ಎಲೆಕ್ಟ್ರಿಕ್ ಕಾರ್ಗಳು ಬರ್ತಿದೆ. ಮತ್ತೆ ಸ್ಕೂಟರ್ಗಳಲ್ಲಂತೂ ನಮಗ್ ತಿಳಿದೇ ಇದೆ, TVS ನವ್ರದ್ದು ಬಹಳ ದೊಡ್ಡ ಎಲೆಕ್ಟ್ರಿಕ್ ಸ್ಕೂಟರ್ಗಳ ಸೆಕ್ಟರ್ ಇದೆ, ಹೀರೋದವ್ರದ್ದಿದೆ, ಆಮೇಲೆ ಓಲಾದವ್ರದ್ದು ಡೆಡಿಕೇಟೆಡ್ ಎಲೆಕ್ಟ್ರಿಕ್ ಕಂಪನಿನೇ ಇದೆ, ಆಮೇಲೆ ಏಥರ್ ಎನರ್ಜಿ ಇದೆ. ಇದ್ಯಾವುದು ರೆಕಮೆಂಡೇಶನ್ಗಳಲ್ಲ, ಬಟ್ ಉದಾಹರಣೆಗಳು ತಗೊಳ್ತಿರೋದು ನಾವು. ಈ ರೀತಿ ಎಲೆಕ್ಟ್ರಿಕ್ ಸೆಕ್ಟರ್ ನಲ್ಲಿ ಸಾಕಷ್ಟು ಕೆಲಸಗಳು ಮಾಡ್ತಿದ್ದಾರೆ. ಮತ್ತೆ ಇದೆಲ್ಲದಕ್ಕೂ ಮೂಲ ಏನಂದ್ರೆ, ಇವತ್ತು ಕ್ರೂಡ್ ಆಯಿಲ್ ಅನ್ನೋದು, ಅಂದ್ರೆ ಒಟ್ಟಾರೆ ಕಚ್ಚಾ ತೈಲ ಏನಿದೆಯಲ್ಲ, ಅದರ ಅವಶ್ಯಕತೆ ಮೇಲೆ ನಮ್ಮ ಇಡೀ ಟ್ರಾನ್ಸ್ಪೋರ್ಟೇಷನ್ ನಿಂತಿತ್ತು ಇವತ್ತು ಪ್ರಪಂಚದಲ್ಲಿ ಎಲ್ಲಾ ಕಡೆನೂ. ಆ ಕಚ್ಚಾ ತೈಲದ ಕಂಟ್ರೋಲ್ ಇವತ್ತಿಗೂ ಸಾಕಷ್ಟು ಅಮೆರಿಕ ಕೆಳಗಿದೆ, ಅಥವಾ ಅರಬ್ ದೇಶಗಳಲ್ಲಿದೆ, ಅಥವಾ ವೆನಿಜುವೆಲಾ ತರ ದೇಶದಲ್ಲಿದೆ. ನೀವು ಭಾರತ ಅಂತೂ 100% ಕ್ರೂಡ್ ಇಂಪೋರ್ಟರ್ ನಾವು. ನಮ್ಮ ಹತ್ರ ಏನು ಒಂದಷ್ಟು ರಿಸರ್ವ್ಸ್ ಕಾಣಿಸಿದೆ ಅಂತ ಹೇಳಿದ್ರು ಅದನ್ನ ಪ್ರೊಡಕ್ಷನೈಸ್ ಇನ್ನೂ ನಾವು ಮಾಡಿಲ್ಲ. ಹಾಗಾಗಿ 100% ಇಂಪೋರ್ಟ್ ಮಾಡ್ಕೋತಿದೀವಿ. ಈಗ ರಷ್ಯಾ ಹತ್ರ ಸಾಕಷ್ಟು ತಗೊಳ್ತಿದೀವಿ, ಮಿಡ್ಲ್ ಈಸ್ಟ್ ಹತ್ರ ತಗೊಳ್ತೀವಿ. ಸೊ ಹಾಗಾಗಿ ಭಾರತದ ತರ ದೇಶಕ್ಕೆ ಒಂದು alternate source of transportation build ಮಾಡ್ಬೇಕು ನಾವು ಅಂದ್ರೆ ಅದು ಬ್ಯಾಟರಿ ಆಪರೇಟೆಡ್ ಹೋಗ್ಬೇಕಾಗತ್ತೆ ನಾವು. ಹಾಗಾಗಿ EV sector ನನಗನ್ಸೋ ಪ್ರಕಾರ, ಇದು ನನ್ನ ವೈಯಕ್ತಿಕ ಒಪಿನಿಯನ್ ಇದು, ಸಾಕಷ್ಟು ಇನ್ನು 5ರಿಂದ 10 15 ವರ್ಷದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಎಲೆಕ್ಟ್ರಿಕ್ ಕಾರ್ಗಳಾಗ್ಲಿ, ಎಲೆಕ್ಟ್ರಿಕ್ ಸ್ಕೂಟರ್ಗಳಾಗ್ಲಿ, ಎಲೆಕ್ಟ್ರಿಕ್ ಗೂಡ್ಸ್ ಆಟೋಗಳಾಗ್ಲಿ, ಬಹುಶಃ ಎಲೆಕ್ಟ್ರಿಕ್ ಲಾರಿಗಳಾಗ್ಲಿ ಬರ್ತಾ ಹೋಗುತ್ತೆ. ಅದರಿಂದ ಏನಾಗುತ್ತೆ, ಒಟ್ಟಾರೆ ಭಾರತಕ್ಕೂ ಈ ಕಚ್ಚಾ ತೈಲದ ಮೇಲೆ ಏನ್ ಡಿಪೆಂಡೆನ್ಸಿ ಇದೆಯಲ್ಲ ನಮ್ದು, ಅದು ಇಳಿತಾ ಹೋಗುತ್ತೆ. ಭಾರತಕ್ಕಂತೂ ಅದು ತುಂಬಾ ಒಳ್ಳೇದು ಒಟ್ಟಾರೆ ಲಾಂಗ್ ಟರ್ಮ್ ನೋಡಿದ್ರೆ. ಯಾಕಂದ್ರೆ ಇವತ್ತು ನಾವೇನ್ ಕಚ್ಚಾ ತೈಲ ತಗೊಳ್ತಿದೀವಲ್ಲ, ನಾವಿವತ್ತು ಪೆಟ್ರೋಲ್ಗೆ 100 110 ರೂಪಾಯಿ ಕೊಡ್ತೀವಿ ಅಥವಾ ಡೀಸೆಲ್ಗೆ 100 ರೂಪಾಯಿ ಕೊಡ್ತೀವಿ ಅಂದ್ರೆ, ಸರ್ಕಾರ ಅದನ್ನು ಕೊಂಡ್ಕೊಂಡು ಮತ್ತೆ ರಾಜ್ಯ ಸರ್ಕಾರ ಒಂದಷ್ಟು ಟ್ಯಾಕ್ಸ್ ಹಾಕ್ತಾರೆ, ಕೇಂದ್ರ ಸರ್ಕಾರ ಹಾಕ್ತಾರೆ, ಅವರು ಕೂಡ ಒಂದಷ್ಟು ಸಬ್ಸಿಡೈಸ್ ಮಾಡ್ತಿದ್ದಾರೆ ಅದ್ರ ಮೇಲೆ. ಸೊ ಈ ರೀತಿ ಬೇರೆ ಬೇರೆ ಕಾಂಪ್ಲಿಕೇಶನ್ಸ್ ಇರೋದ್ರಿಂದ ಒಟ್ಟಾರೆ ಲಾಂಗ್ ಟರ್ಮ್ ನಲ್ಲಿ ಎಲೆಕ್ಟ್ರಿಕ್ ಸೆಕ್ಟರ್ ಭಾರತಕ್ಕೆ ಬೆನಿಫಿಟ್ ಅಂತಲೇ ಅನ್ಸುತ್ತೆ ನನಗೆ. ಆದ್ರೆ ಎಲೆಕ್ಟ್ರಿಕ್ ವೆಹಿಕಲ್ಗಳು ತಯಾರಿ ಮಾಡೋವಾಗ್ಲೂ ಸಾಕಷ್ಟು ಪ್ರಕೃತಿ ನಾಶ ಆಗುತ್ತೆ ಅನ್ನೋದು ಇನ್ನೊಂದು ವಾದ ಇದೆ. ನಾವು ಅದನ್ನ ಪಕ್ಕಕ್ಕಿಟ್ಟು ಬರೀ ಸೆಕ್ಟರ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಮಾತಾಡುವಾಗ ಅದಕ್ಕೆ ಬೇಕಾಗಿರುವಂತ ರಾ ಮೆಟೀರಿಯಲ್ಸ್ ಏನಿದೆಯಲ್ಲ ಅದು ಇವತ್ತಿಗೂ ಸಾಕಷ್ಟು ಚೈನಾ ಕಂಟ್ರೋಲ್ ನಲ್ಲಿದೆ. ನಾವು ಕಳೆದ ವಾರ ನೋಡಿದ್ವಿ, ಚೈನಾ ಒಂದಷ್ಟು ಎಕ್ಸ್ಪೋರ್ಟ್ ಮಾಡೋದನ್ನ ನಾವು ತಡೆ ಹಿಡಿತೀವಿ ಅಂದಾಗ ಶುಕ್ರವಾರ ಟ್ರಂಪ್ ಮತ್ತೆ ನಾನು 100% ತೆರಿಗೆ ಹಾಕ್ತೀನಿ ಚೈನಾ ಮೇಲೆ ಹೇಳಿ. ಸೊ ಈ ತರದ ಹಗ್ಗ ಜಗ್ಗಾಟಗಳು ನಡೀತಾನೆ ಇರುತ್ತೆ. ನಾವು ಎಷ್ಟು ಮಟ್ಟಿಗೆ ಇಂಡಿಪೆಂಡೆಂಟ್ ಆಗಿ ಭಾರತದ ಒಳಗೆ ಎಲೆಕ್ಟ್ರಿಕ್ ಸೆಕ್ಟರ್ ನ ಬೆಳೆಸಕ್ ಸಾಧ್ಯ ಆಗುತ್ತೋ ಅಷ್ಟು ನಮಗೆ ಲಾಂಗ್ ಟರ್ಮ್ ನಲ್ಲಿ ಬೆನಿಫಿಟ್ ಇರುತ್ತೆ. ಮತ್ತೆ ಇನ್ನೊಂದು ಮುಖ್ಯವಾಗಿ ಏನಂದ್ರೆ, ಈಗ ಒಂದು ಕಾರ್ ತಗೊಂಡ್ರೆ, ಯಾವ್ದಾದ್ರು ಒಂದು ಕಾರ್ ಇವತ್ತು 10 ಲಕ್ಷ ರೂಪಾಯಿ ಪೆಟ್ರೋಲ್ ಕಾರ್ ತಗೊಂಡ್ರೆ ಅದೇ ಮಾಡೆಲ್ ಎಲೆಕ್ಟ್ರಿಕ್ ಕಾರ್ಗೆ ಬಹುಶಃ 15 ಲಕ್ಷ ಇರುತ್ತೆ. ಸೊ ನಾವ್ ಎತ್ಕೊಳ್ತಾನೆ 5 ಲಕ್ಷ ಎಕ್ಸ್ಟ್ರಾ ಕೊಟ್ಟಿದ್ದಾಗ, ಅಥವಾ ನಾವೇನಾದ್ರು ಲೋನ್ ಮಾಡಿದ್ರೆ ಅದು ಬಡ್ಡಿ ಸೇರಿಸಿ 5 ಲಕ್ಷ ಡಿಫ್ರೆನ್ಸ್ ಜೊತೆಗೆ ಒಂದು 6-7 ಲಕ್ಷ ಖರ್ಚು ಮಾಡಿರ್ತೀವಿ. ಅದ್ರದ್ದು ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ತಗೊಳಕ್ಕೆ ನಮಗೆ ಬಹುಶಃ 3 ವರ್ಷ, 4 ವರ್ಷ, 5 ವರ್ಷ ಬೇಕಾಗುತ್ತೆ. ಈ ರೀತಿ ಸಾಕಷ್ಟು ಕ್ಯಾಲ್ಕುಲೇಷನ್ಸ್ ಮಾಡ್ಬೇಕಾಗುತ್ತೆ. ಮತ್ತೆ ನೀವಾಗ್ಲೇ ಚಾರ್ಜಿಂಗ್ ಸ್ಟೇಷನ್ ಬಗ್ಗೆ ಹೇಳಿದ್ರಿ. ಈಗ ನಾನು ಬೆಂಗಳೂರಿಂದ ಮಂಗಳೂರಿಗೆ ಇಲ್ಲ ಬೆಂಗಳೂರಿಂದ ಕಲಬುರ್ಗಿಗೆ ಹೋಗ್ಬೇಕು ನಾನು ಎಲೆಕ್ಟ್ರಿಕ್ ಕಾರಲ್ಲಿ ಅಂದ್ರೆ, ಅದ್ರದ್ದು ರೇಂಜ್ ಇನ್ನೂ 500 ಕಿಲೋಮೀಟರ್ ಅಷ್ಟು ಬಂದಿಲ್ಲ ಅಂತ ಅನ್ಕೊಳ್ಳಿ. ರೇಂಜ್ ಇವತ್ತಿಗೂ ಆವರೇಜ್ ಆಗಿ ತಗೊಂಡ್ರೆ 300ರಿಂದ 350 ಕಿಲೋಮೀಟರ್ ರೇಂಜ್ ಇದೆ. ಬಟ್ ನೀವು ತುಂಬಾ ಟ್ರಾಫಿಕ್ ಅಲ್ಲಿ ಹೋಗುವಾಗ ಅಥವಾ ಕಂಜೆಷನ್ ಅಲ್ಲಿ ಹೋಗುವಾಗ ಅದು ಇಳಿತಾ ಹೋಗುತ್ತೆ. ಸೇಮ್ ನಮ್ಮ ಪೆಟ್ರೋಲ್ ತರಾನೇ ಮೈಲೇಜ್ ಇಳಿತಾ ಹೋಗುತ್ತೆ.
ಸೊ ಹಾಗಾಗಿ ಈಗ ನಾ ಇಲ್ಲಿಂದ ಕಲಬುರ್ಗಿಗೆ ಅಥವಾ ಇಲ್ಲಿಂದ ಬೀದರ್ಗೆ ಬೆಂಗಳೂರಿಂದ ಹೋಗ್ಬೇಕು ಅಂದಾಗ ನನಗೆ ಬಹುಶಃ ಒಂದ್ 2 ಸಲ ಚಾರ್ಜ್ ಮಾಡೋ ಅವಕಾಶಗಳು ಬೇಕಾಗತ್ತೆ. ನಿಜವಾಗ್ಲೂ 2 ಸಲ ಚಾರ್ಜ್ ಮಾಡೋ ಚಾರ್ಜಿಂಗ್ ಸ್ಟೇಷನ್ಗಳು ಇದೆಯಾ ನಮ್ಮ ಹತ್ರ? ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್ ನಾವು ಆಗ್ಲೇ ಬಿಲ್ಡ್ ಮಾಡಿದೀವಿ ಎಲೆಕ್ಟ್ರಿಕ್ ಕಾರ್ಗಳಿಗೆ ಅಂತ ಯೋಚನೆ ಮಾಡ್ಬೇಕಾಗತ್ತೆ. ಬಟ್ ಈಗಾಗ್ಲೇ ಸಾಕಷ್ಟು ಆ ಥರದ್ದು ಬಿಲ್ಡ್ ಮಾಡ್ತಿರೋದು ನಮ್ಮ ಕಣ್ಮುಂದೆನೇ ಇದೆ. ಸೊ ಒಟ್ಟಾರೆ ಚೆನ್ನಾಗಿ ಪ್ರೋಗ್ರೆಸ್ ಮಾಡ್ತಿದೀವಿ ನಾವು ಒಂದು ದೇಶವಾಗಿ ನೋಡಿದಾಗ. ಅದರಿಂದ ಲಾಂಗ್ ಟರ್ಮ್ ಬೆನಿಫಿಟ್ಸ್ ಇದೆ ಅಂತ ಹೇಳ್ಬೋದು.
ಅದೇ ಸರ್, ಇತ್ತೀಚೆಗೆ ಸರ್ಕಾರಿ ಕಚೇರಿಗಳಲ್ಲಿ ಮತ್ತೆ ಪೆಟ್ರೋಲ್ ಬಂಕ್ಗಳಲ್ಲಿ ಚಾರ್ಜಿಂಗ್ ಸ್ಟೇಷನ್ ಮಾಡಿ ಅಂತ ಹೇಳಿ ಗೌರ್ಮೆಂಟ್ ಸಬ್ಸಿಡಿನೂ ಕೊಡ್ತಾ ಇದೆ.
ಹೌದು, ಖಂಡಿತ. ಅದೇನೆ ನಾ ಹೇಳ್ದಂಗೆ ಇವತ್ತು ಚಾರ್ಜಿಂಗ್ ಸ್ಟೇಷನ್ಗಳು, ನಾನು ಇತ್ತೀಚೆಗೆ ಒಂದು ರಿಪೋರ್ಟ್ ನೋಡಿದೆ, ಕರ್ನಾಟಕದಲ್ಲೇ ಹೈಯೆಸ್ಟ್ ಚಾರ್ಜಿಂಗ್ ಸ್ಟೇಷನ್ಗಳಿರೋದು ಇಡೀ ಭಾರತದಲ್ಲಿ. ಸೊ ನಾವು ಕರ್ನಾಟಕದಲ್ಲಿ ಸಾಕಷ್ಟು ವಿಷಯಗಳಲ್ಲಿ ನಮ್ಗೆ ಹೆಡ್ ಸ್ಟಾರ್ಟ್ ಬೇಗ ತಗೊಳ್ತೀವಿ ಮತ್ತೆ ಸಾಕಷ್ಟು ಪ್ರೋಗ್ರೆಸ್ ಕೂಡ ಆಗಿರೋ ರಾಜ್ಯ ನಾವು. ಬಟ್ ಒಟ್ಟಾರೆ ದೇಶದ ಪಾಯಿಂಟ್ ಆಫ್ ವ್ಯೂ ನೋಡಿದಾಗ ಸಾಕಷ್ಟು ಬೆಳವಣಿಗೆಗೆ ಸ್ಕೋಪ್ ಇದೆ. ಮತ್ತೆ ಕಂಪನಿಗಳು ಬಂದು ಹೂಡಿಕೆ ಮಾಡಿ ಚಾರ್ಜಿಂಗ್ ಸ್ಟೇಷನ್ ಇರ್ಬೋದು ಅಥವಾ ಬ್ಯಾಟರಿ ಮ್ಯಾನುಫ್ಯಾಕ್ಚರಿಂಗ್ ಇರ್ಬೋದು. ಈಗ ನಮಗೆ ಬ್ಯಾಟರಿ ಮ್ಯಾನುಫ್ಯಾಕ್ಚರಿಂಗ್ ಈಗಾಗ್ಲೇನೆ ಅಮರ್ ರಾಜ ಬ್ಯಾಟ್ರೀಸ್ ಆಗ್ಲಿ, ಎಕ್ಸೈಡ್ ಆಗ್ಲಿ, ಈ ತರದ ಸಾಕಷ್ಟು ಕಂಪನಿಗಳಿದೆ. ಮತ್ತೆ ಅದಕ್ಕೆ ತಕ್ಕಷ್ಟು ಒಂದಷ್ಟು ಕೆಮಿಕಲ್ಸ್ ಕೂಡ ಬೇಕಾಗುತ್ತೆ, ಸ್ಪೆಷಾಲಿಟಿ ಕೆಮಿಕಲ್ಸ್ ಬೇಕಾಗುತ್ತೆ ನಮಗೆ ಬ್ಯಾಟರಿ ಮ್ಯಾನುಫ್ಯಾಕ್ಚರಿಂಗ್. ಸೊ ಅಲ್ಲೂ ಕಂಪನಿಗಳು ಹುಟ್ಕೊಳ್ತಿದೆ, ಕಂಪನಿಗಳು ಅಲ್ಲೂ ಹೊಸ ಹೊಸ ಕ್ಯಾಪಿಟಲ್ ಎಕ್ಸ್ಪಾನ್ಷನ್ ಮಾಡಿ ಹೆಚ್ಚಿಗೆ ಪ್ರೊಡಕ್ಷನ್ ಮಾಡಕ್ಕೆ ರೆಡಿ ಆಗ್ತಿದ್ದಾರೆ. ಸೊ ಒಟ್ಟಾರೆ ಪಾಸಿಟಿವ್ ಆಗಿ ನಡೀತಿದೆ. ಹೂಡಿಕೆ ಪಾಯಿಂಟ್ ಆಫ್ ವ್ಯೂ ನಾನು ಮತ್ತೆ ಅದನ್ನೇ ಹೇಳ್ತೀನಿ, AI ನಲ್ಲಿ ಏನ್ ಹೇಳಿದ್ರೆ ಇಲ್ಲೂ ಅದನ್ನೇ ಹೇಳ್ತೀನಿ. ಈ ಸೆಕ್ಟರ್ಗೆ ಭವಿಷ್ಯ ಇದೆ, ಖಂಡಿತ ಭವಿಷ್ಯ ಇದೆ. ಆದ್ರೆ ಇವತ್ತು ನಾವು ತಕ್ಕ ಬೆಲೆ ಕೊಟ್ಟು ಎಂಟರ್ ಆಗೋ ಅವಕಾಶಗಳಿದೆಯಾ, ಅದನ್ನ ನಾವು ಅನಾಲಿಸಿಸ್ ಮಾಡಬೇಕು. ಅದನ್ನ ಮಾಡಿ ನಾವು ಹೂಡಿಕೆ ಮಾಡಿದ್ರೆ ಲಾಂಗ್ ಟರ್ಮ್ ಅಲ್ಲಿ ನಮಗೂ ಬೆನಿಫಿಟ್ ಆಗುತ್ತೆ ಅಂತ ಹೇಳ್ಬೋದು.
ಓಕೆ ಸರ್, ಈಗ ಮಾರ್ಕೆಟ್ ಲೀಡರ್ಸ್ ಅಂತ EV ಅಲ್ಲಿ ಇಂಡಿಯಾದಲ್ಲಿ ಟಾಟಾ ಮೋಟಾರ್ಸ್, ಮಹೀಂದ್ರಾ ಅಂತ ದೊಡ್ಡ ದೊಡ್ಡ ಕಂಪನಿಗಳು ಈಗಾಗಲೇ ಮಾರ್ಕೆಟ್ ಲೀಡರ್ಸ್ ಅಂತ ಹೇಳಿ ಬಿಂಬಿತ ಆಗಿವೆ. ಅವುಗಳಲ್ಲಿ ಹೂಡಿಕೆ ಮಾಡೋದು ಸೂಕ್ತವೇ ಅಥವಾ ಈ ಕ್ಷೇತ್ರದಲ್ಲಿ ಹೊಸದಾಗಿ ಎಮರ್ಜಿಂಗ್ ಸ್ಟಾರ್ಟ್ಅಪ್ಸ್ ಬೆಳೀತಿರೋ ಸಣ್ಣ ಕಂಪನಿಗಳಿರ್ತಾವಲ್ಲ ಅವು ಜಾಸ್ತಿ ಲಾಭ ಕೊಡ್ತಾವ? ಇವೆ ಯಾವುದೇ ರೆಕಮೆಂಡೇಶನ್ ಅಲ್ಲ, ಬಟ್ ಇಲ್ಲಿ ಒಂದ್ ಸ್ವಲ್ಪ ವೀಕ್ಷಕರಿಗೆ ಸ್ವಲ್ಪ ಇದು ಕೊಡ್ಬೇಕಂತ ಅಷ್ಟೇ.
ಸರ್ ಖಂಡಿತ ಬಹಳ ಒಳ್ಳೆ ಪ್ರಶ್ನೆ. ನನ್ನ ಪಾಯಿಂಟ್ ಆಫ್ ವ್ಯೂ ಅಥವಾ ದೊಡ್ಡ ದೊಡ್ಡ ಹೂಡಿಕೆದಾರರು ಇದುವರ ತನಕ ನಮ್ಗೇನು ಕಲಿಸ್ಕೊಟ್ಟಿದಾರಲ್ಲ, ಅದ್ರಲ್ಲಿ ನನಗನ್ಸೋದೇನಂದ್ರೆ, ಒಂದು ಎಸ್ಟಾಬ್ಲಿಷ್ ಪ್ಲೇಯರ್ಸ್ ಮೇಲೆ ನಾವು ಬೆಟ್ ಮಾಡಬೇಕು. ಒಂದು ಬಹುಶಃ ಈಗ ಅಮೆರಿಕಾದಲ್ಲೇ ತಗೊಳ್ಳಿ ಉದಾಹರಣೆಗೆ, ಈಗ AI plane ಅಲ್ಲಿ ಅಥವಾ EV ನಲ್ಲಿ ತಗೊಂಡ್ರೆ ಟೆಸ್ಲಾ ಅಲ್ಲಿ ಹೂಡಿಕೆ ಮಾಡದೆ ನಾನು ಇನ್ನ ಚಿಕ್ಕ ಪುಟ್ಟ ಕಂಪನಿಗಳಲ್ಲಿ ಮಾತ್ರ ಹೂಡಿಕೆ ಮಾಡ್ತೀನಿ ಅನ್ನೋದು ಸರಿಯಾದ ರಿಸ್ಕ್ ರಿವಾರ್ಡ್ ಸಿಗದೆ ಇರುವಂತ ಪರಿಸ್ಥಿತಿ ಬರುತ್ತೆ ನಮ್ಗೆ. ಸೊ ಹಾಗಾಗಿ ಎಸ್ಟಾಬ್ಲಿಷ್ ಪ್ಲೇಯರ್ಸ್ ಅಲ್ಲಿ ನಮ್ಮ ಬಹುತೇಕ ಹಣ ಹೂಡಿಕೆ ಮಾಡಿ ಒಂದಷ್ಟು 100% ರಿಸ್ಕ್ ತಗೊಳ್ಳೋ ಅಂತದ್ದು. ಈಗ ನೀವ್ ಹೇಳಿದ್ರೆ ಯಾವ್ದೋ ಬಡ್ಡಿಂಗ್ ಪ್ಲೇಯರ್ ಇರ್ತಾರೆ, ಅವರೊಂದು 500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುತ್ತೆ, 1000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುತ್ತೆ, ಪಾಪ ಸಾಕಷ್ಟು ಇನೋವೇಷನ್ ಮಾಡ್ತಿರ್ತಾರೆ. ಅಲ್ಲಿ ಒಂದು ಚಿಕ್ಕ ಪೋರ್ಷನ್ ಹೂಡಿಕೆ ಮಾಡ್ಬೋದು. ಬಟ್ ಬಹುತೇಕ ಹೂಡಿಕೆ ನಮ್ದು ನಾವು ಸೇಫ್ ಆಗಿರ್ಬೇಕು ಅಂದ್ರೆ ಬಹುತೇಕ ಹೂಡಿಕೆ ಎಸ್ಟಾಬ್ಲಿಷ್ ಪ್ಲೇಯರ್ಸ್ ನಲ್ಲಿ ಮಾಡೋದು ಒಂದು ಒಳ್ಳೆ ರಿಸ್ಕ್ ಇದು ಮ್ಯಾನೇಜ್ಮೆಂಟ್ ಅಂತ ಹೇಳ್ಬೋದು ನಾವು.
ಸರ್, ಈಗ ಗ್ರೀನ್ ಎನರ್ಜಿ ಕಡೆ ಬರೋಣ. ಗ್ರೀನ್ ಎನರ್ಜಿನ ಬಂಡವಾಳ ಕೇಂದ್ರಿತ ಮತ್ತೆ ಗವರ್ಮೆಂಟ್ ಪಾಲಿಸಿ ಮೇಲೆ ಅವಲಂಬಿತವಾಗಿದೆ ಅಂತ ಹೇಳ್ತಾರೆ. ಇದರಲ್ಲಿ ಈ ಸೆಕ್ಟರ್ ನಲ್ಲಿ ಇನ್ವೆಸ್ಟ್ ಮಾಡ್ಬೇಕಂದ್ರೆ ಹೂಡಿಕೆದಾರರು ಯಾವೆಲ್ಲ ಅಂಶಗಳನ್ನ ಗಮನಿಸಬೇಕು ಸರ್?
ಸರಿ, ಗ್ರೀನ್ ಎನರ್ಜಿ ಕಂಪನಿಗಳು ತಗೊಂಡಾಗ ನಾವು ಹೂಡಿಕೆ ಪಾಯಿಂಟ್ ಆಫ್ ವ್ಯೂ ಯೋಚನೆ ಮಾಡಿದ್ರೆ, ಅವ್ರು ಎಷ್ಟು ಮಟ್ಟಿಗೆ ಭಾರತದ ಡೊಮೆಸ್ಟಿಕ್ ಕನ್ಸಂಪ್ಷನ್ ಇದೆ ಅವ್ರದ್ದು, ಅಂದ್ರೆ ಅವ್ರ ಒಟ್ಟಾರೆ ಮಾರ್ಕೆಟ್ ಶೇರ್ ನಲ್ಲಿ, ರೆವೆನ್ಯೂ ಶೇರ್ ನಲ್ಲಿ ಭಾರತದ ಒಳಗಿಂದ ಎಷ್ಟು ಬರ್ತಿದೆ, ಎಕ್ಸ್ಪೋರ್ಟ್ ಮಾಡೋದ್ರಿಂದ ಎಷ್ಟು ಬರ್ತಿದೆ ಅಂತ ನಾವು ಲೆಕ್ಕ ಇಡಬೇಕಾಗತ್ತೆ. ಅವರು ಕಂಪ್ಲೀಟ್ ಎಕ್ಸ್ಪೋರ್ಟ್ ಓರಿಯೆಂಟೆಡ್ ಕಂಪನಿ ಆಗಿದ್ದು ಎಕ್ಸ್ಪೋರ್ಟ್ ಮೇಲೆ ಅವರ ಹೆಚ್ಚು ಅವಲಂಬಿತರಾಗಿದ್ರೆ ಯಾವ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ತಿದ್ದಾರೆ ಅಂತ ನೋಡ್ಬೇಕು. ಯಾಕಂದ್ರೆ ಇನ್ನ 3-3.5 ವರ್ಷ ಬಹುಶಃ ಟ್ರಂಪ್ ಅವಧಿ ಇರುತ್ತೆ. ಟ್ರಂಪ್ ಅವಧಿ ಇರೋ ತನಕ ಅವ್ರ ಐಡಿಯಾಲಜಿ ಏನಂದ್ರೆ, ನಾನು ಗ್ರೀನ್ ಎನರ್ಜಿ ಆಗ್ಲಿ ಅಥವಾ ಬೇರೆ ಫಾಸಿಲ್ ಫ್ಯೂಯಲ್ ಎನರ್ಜಿ ಆಗ್ಲಿ ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ನನ್ನ ದೇಶಕ್ಕೆ ಏನ್ ಎನರ್ಜಿ ಬೇಕೋ ಅದನ್ನ ತರ್ತೀನಿ ಅನ್ನೋ ನಿಲುವು ಅವ್ರದ್ದಾಗಿದೆ. ಹಾಗಾಗಿ ಇವತ್ತು ನಮ್ಮ ಭಾರತದಿಂದ ಎಕ್ಸ್ಪೋರ್ಟ್ ಮಾಡ್ತಾ ಸೋಲಾರ್ ಪ್ಯಾನೆಲ್ಗಳಿರ್ಬೋದು, ಸೋಲಾರ್ ಸೆಲ್ಸ್ ಇರ್ಬೋದು, ಈ ತರದ ಕಂಪನಿಗಳು ಅಮೆರಿಕ ಮೇಲೆ ಯಾರು ಡಿಪೆಂಡ್ ಆಗಿದ್ರು ಅವ್ರಿಗೆ ಸ್ವಲ್ಪ ಹಿನ್ನಡೆ ಆಗಿದೆ ಇತ್ತೀಚೆಗೆ. ಅದೇ ಯುರೋಪ್ ಕಂಪ್ಲೀಟ್ ಬೇರೆ ರೀತಿಯಲ್ಲಿ ಕೆಲಸ ಮಾಡ್ತದೆ. ಯುರೋಪ್ ನಲ್ಲಿ ಇವತ್ತಿಗೂ ಅವರು ಸಾಕಷ್ಟು ಗ್ರೀನ್ ಎನರ್ಜಿ ಬಗ್ಗೆ ಎಂಫಸಿಸ್ ಇದೆ, ಮತ್ತೆ ಆ ರೀತಿ ಕಂಪನಿಗಳು ಅವ್ರಿಗೆ ಇವತ್ತಿಗೂ ಬೇಕಾಗಿದೆ. ಸೊ ಹಾಗಾಗಿ ನಮ್ಮ ಭಾರತದ ಕಂಪನಿಗಳು ಎಲ್ಲಿಗೆ ಎಕ್ಸ್ಪೋರ್ಟ್ ಮಾಡ್ತಿದ್ದಾರೆ ಅಥವಾ ಕಂಪ್ಲೀಟ್ ಡೊಮೆಸ್ಟಿಕ್ ಅಲ್ಲೇ ಕನ್ಸ್ಯೂಮ್ ಆಗ್ತಿದೆ. ಈಗ ಉದಾಹರಣೆಗೆ ಭಾರತದಲ್ಲಿ ಸಾಕಷ್ಟು ಎನ್ಕರೇಜ್ಮೆಂಟ್ ಕೊಡ್ತಿದ್ದಾರೆ ಸರ್ಕಾರದ ಕಡೆಯಿಂದ. ಅಂದ್ರೆ ಈಗ ನಂದು ಯಾವ್ದೋ ಕಂಪನಿ ಇದ್ದು, ಗ್ರೀನ್ ಎನರ್ಜಿ ಕಂಪನಿ ಇದ್ದು 80% ನಂದು ಭಾರತದ ಮಾರ್ಕೆಟ್ ಆಗಿದ್ರೆ ನಾ ತುಂಬಾ ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಸೊ ಹಾಗಾಗಿ ಇವತ್ತು ಗ್ರೀನ್ ಎನರ್ಜಿನಲ್ಲಿ ಹೂಡಿಕೆ ಮಾಡಬೇಕು ಅಂತ ಇರೋರು ಅವ್ರು ಎಷ್ಟು ಮಟ್ಟಿಗೆ ಹೊರಗಡೆ ದೇಶಗಳ ಮೇಲೆ ಡಿಪೆಂಡ್ ಆಗಿದ್ದಾರೆ, ಎಷ್ಟು ಮಟ್ಟಿಗೆ ಭಾರತದ ಮಾರ್ಕೆಟ್ ಇದೆ, ಮತ್ತೆ ಅದರ ವ್ಯಾಲ್ಯೂಯೇಷನ್ಗಳು ಏನಿದೆ ಅವ್ರು ನಿಜವಾಗ್ಲೂ. ಯಾಕೆಂದ್ರೆ ಇನ್ನೊಂದು ಎನರ್ಜಿನಲ್ಲಿ ಇನ್ನೊಂದು ದೊಡ್ಡ ವಿಷಯ ಏನಂದ್ರೆ, ಇವತ್ತು ನಾನು ಹೂಡಿಕೆ ಮಾಡಿ ಕಂಪನಿ ಓನರ್ ಆಗಿ ಇವತ್ತು ನಾವು ಹೂಡಿಕೆ ಮಾಡಿದ್ರೆ ನಾಳೆ ಲಾಭ ಬರಲ್ಲ ನನಗೆ. ಇವತ್ತು ಹೂಡಿಕೆ ಮಾಡಿ ಅದೊಂದು ಫ್ಯಾಕ್ಟರಿ ಬಿಲ್ಡ್ ಮಾಡಿ ಒಂದು ಎಂಟೈರ್ ಮ್ಯಾನುಫ್ಯಾಕ್ಚರಿಂಗ್ ಇಕೋಸಿಸ್ಟಮ್ ಕಟ್ಟಕ್ಕೆ ನನಗೆ 2ರಿಂದ 3 ವರ್ಷ ಬೇಕಾಗುತ್ತೆ. ಆಮೇಲೆ ಅದರ ಲಾಭ ಬರಕ್ ಶುರು ಆಗುತ್ತೆ. ಅಲ್ಲಿ ತನಕ ನನ್ನ ಖರ್ಚುಗಳಾಗ್ತಿರುತ್ತೆ. ಸೊ ಈ ಮುಂದಿನ 3 ವರ್ಷ ಏನಿದೆಯೋ ಅದು ನನ್ನ ಕೆಪೆಕ್ಸ್ ಮೇಲೆ ಹೋಗುತ್ತೆ. ಹಾಗಾಗಿ ನಾನು ಅದರದ ಲಾಭ ತೆಗೆಯೋದು 3ನೇ ವರ್ಷ ಆದ್ಮೇಲೆ ಅಂತಿದ್ದಾಗ ನಾವು ಎಷ್ಟು ಮಟ್ಟಿಗೆ ಹೂಡಿಕೆ ಮಾಡಬೇಕು, ಯಾವಾಗ ಹೂಡಿಕೆ ಮಾಡಬೇಕು ಅಂತ ಯೋಚನೆ ಮಾಡಿ ಗ್ರೀನ್ ಎನರ್ಜಿನಲ್ಲಿ ಹೂಡಿಕೆ ಮಾಡ್ಲಿ ಅಂತ ನಾನು ಹೇಳ್ತೀನಿ.
ಓಕೆ ಸರ್, ಈ ಸೋಲಾರ್ ಎನರ್ಜಿ ಮತ್ತೆ ವಿಂಡ್ ಎನರ್ಜಿ ಕಂಪನಿಗಳನ್ನ ಹೊರತುಪಡಿಸಿ ಈಗ ಮುಂದೆ ಗ್ರೀನ್ ಹೈಡ್ರೋಜನ್ ಅಂತ ಬರ್ತಿದೆ, ಅದು ಭಾರತದ ಮುಂದಿನ ದೊಡ್ಡ ಸ್ಟೋರಿ ಅಂತ ಹೇಳ್ತಿದ್ದಾರೆ. ಈಗಿನಿಂದಲೇ ಈ ಥೀಮ್ ನಲ್ಲಿ ಹೂಡಿಕೆ ಮಾಡೋದು ಬುದ್ಧಿವಂತನ ಅಥವಾ ಇನ್ನು ಕಾಯ್ಬೇಕಾ, ಅಥವಾ ವೇಟಿಂಗ್ ಪೀರಿಯಡ್ ಇದೆಯಾ ಇನ್ನು ಅದಕ್ಕೆ?
ಸರ್, ಚಿಕ್ಕ ಪುಟ್ಟ ಪೊಸಿಷನ್ಸ್ ತಗೊಳಕ್ ಶುರು ಮಾಡ್ಬೋದು. ಬಟ್ ಇವತ್ತಿಗೂ ನಾವು ಹೈಡ್ರೋಜನ್ ಬೇಸ್ಡ್ ನೀವು ಎನರ್ಜಿ ಏನ್ ಹೇಳಿದ್ರಲ್ಲ, ಅದ್ರಲ್ಲಿ ಇವತ್ತಿಗೂ ಈಗಾಗಲೇ ಟಾಟಾದವರಾಗ್ಲಿ ಅಥವಾ ರಿಲಯನ್ಸ್ ಆಗ್ಲಿ, ಅದಾನಿ ಆಗ್ಲಿ ಅವರೆಲ್ಲ ಕೆಲಸ ಶುರು ಮಾಡ್ಬಿಟ್ಟಿದ್ದಾರೆ. ಸೊ ರೆಕಮೆಂಡೇಶನ್ ಅಲ್ಲ. ಮತ್ತೊಂದು ಏನ್ ಹೇಳ್ಬೋದು ಅಂದ್ರೆ, ದೊಡ್ಡ ದೊಡ್ಡ ಪ್ಲೇಯರ್ಗಳ ಜೊತೆಗೆ ನಾವು ಅಲೈನ್ ಆದ್ರೆ ಹೂಡಿಕೆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಒಂದಷ್ಟು ರಿಸ್ಕ್ ನ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾರೆ ಅವರು. ಅವ್ರ ಹತ್ರ ಹೊಸ ಕ್ಯಾಪಿಟಲ್ ತರೋ ಕೆಪಾಸಿಟಿ ಇರುತ್ತೆ, ಅವ್ರ ಹತ್ರ ಕ್ಯಾಶ್ ಇರುತ್ತೆ, ಅಥವಾ ಬ್ಯಾಂಕ್ ಸಾಲಗಳ ತರಕ್ ಅನುಕೂಲಗಳಿರುತ್ತೆ. ಸೊ ಹಾಗಾಗಿ ಯಾವುದೇ ಎನರ್ಜಿ ಥೀಮ್ ತಗೊಂಡಾಗ್ಲೂ ಅದು ತುಂಬಾ ಕೆಪೆಕ್ಸ್ ಇಂಟೆನ್ಸಿವ್ ಸೆಕ್ಟರ್ ಆಗಿರೋದ್ರಿಂದ ಹೊಸ ಪ್ಲೇಯರ್ಸ್ಗೆ ಸಾಕಷ್ಟು ಟೈಮ್ ಹಿಡಿಯುತ್ತೆ ಅವರು ದುಡ್ಡು ಕೂಡಿಸ್ಕೊಂಡು ಮತ್ತೆ ಕೆಪೆಕ್ಸ್ ಮಾಡಕ್ಕೆ. ಹಾಗಾಗಿ ದೊಡ್ಡ ಪ್ಲೇಯರ್ ಜೊತೆಗೆ ಅಲೈನ್ ಆಗೋದು ಹೂಡಿಕೆ ಪಾಯಿಂಟ್ ಆಫ್ ವ್ಯೂ ಒಳ್ಳೇದು ಅಂತ ನನಗನ್ಸುತ್ತೆ.
ಓಕೆ ಸರ್, ಈಗ ಒಳ್ಳೆ ಗ್ರೀನ್ ಎನರ್ಜಿ ಕಂಪನಿಯನ್ನ ಯಾವ ರೀತಿ ಗುರುತಿಸ್ಬೇಕಂತ ಹೂಡಿಕೆ ಮಾಡೋಕ್ಕಿಂತ ಮುಂಚೆ?
ಸರ್, ಒಂದು ಅವ್ರು ಈಗಾಗಲೇ ಏನ್ ಸಾಲಗಳು ಮಾಡಿದ್ದಾರೆ ಅಂತ ನೋಡ್ಬೇಕಾಗತ್ತೆ. ಯಾಕಂದ್ರೆ ನಾನು ಆಗ್ಲೇ ಹೇಳಿದೆ, ಇದು ಸಾಕಷ್ಟು ಕ್ಯಾಪಿಟಲ್ ಇಂಟೆನ್ಸಿವ್ ಸೆಕ್ಟರ್ ಇದೆ, ಎನರ್ಜಿ ಸೆಕ್ಟರ್. ಸೊ ಹಾಗಾಗಿ ಈಗ ಅದೊಂದು ಕಂಪನಿಯ ಮಾರ್ಕೆಟ್ ಕ್ಯಾಪ್ ಉದಾಹರಣೆಗೆ 5,000 ಕೋಟಿ ಇದ್ದು, ಅವ್ರಿಗಾಗ್ಲೇ ಒಂದು 3,000 ಕೋಟಿಯಷ್ಟು ಸಾಲ ಪಡ್ಕೊಂಡ್ಬಿಟ್ಟಿದ್ರೆ, ಅವ್ರಿಗಾಗ್ಲೇ ಸಾಲ ತೀರ್ಸಕ್ಕೆ ಅವರು ಮುಂದಿನ ದಿನಗಳಲ್ಲಿ ಬರೋ ಲಾಭನೆಲ್ಲ ಕಳಿಬೇಕಾಗತ್ತೆ. ಸೊ ಹಾಗಾಗಿ ಕಂಪನಿ ಲಾಭ ಮಾಡ್ತಿಲ್ಲ ಅಂದ್ರೆ ಶೇರ್ ಹೋಲ್ಡರ್ಸ್ಗೂ ಲಾಭ ಬರಲ್ಲ, ಅದು ನಮಗ್ ಗೊತ್ತೇ ಇದೆ. ಸೊ ಹಾಗಾಗಿ ಕಂಪನಿಯ ಹಣಕಾಸಿನ ಪರಿಸ್ಥಿತಿ ಹೇಗಿದೆ, ಅವ್ರ ಪ್ರಮೋಟರ್ಸ್ ಯಾರಿದ್ದಾರೆ, ಉದಾಹರಣೆಗೆ ಅದರ ಒಂದು ಕಂಪನಿದು ಈಗ ಅದು ಫಾರಿನ್ ಕಂಪನಿ ಪ್ರಮೋಟರ್ ಆಗಿದ್ದು ಅಥವಾ ಟಾಟಾದವರಾಗ್ಲಿ, ಬಿರ್ಲಾದವರಾಗ್ಲಿ, ರಿಲಯನ್ಸ್ ಅವ್ರ ಪ್ರಮೋಟರ್ ಆಗಿದ್ರೆ ಅವಾಗ ನಮಗ್ ಗೊತ್ತಿದೆ ಅವ್ರಿಗೆ ಒಳ್ಳೆ ಬ್ಯಾಕಿಂಗ್ ಇದೆ, ಅವ್ರಿಗೆ ಫಂಡಿಂಗ್ ತರೋ ಕೆಪಾಸಿಟಿ ಇದೆ ಅಂತ. ಇಲ್ಲ ಅದು ತುಂಬಾ ಚಿಕ್ಕ ಸ್ಟಾರ್ಟ್ಅಪ್ ಆಗಿದ್ದು ಅವ್ರು ಕಂಪ್ಲೀಟ್ ಬ್ಯಾಂಕ್ ಸಾಲದ ಮೇಲೆ ಡಿಪೆಂಡ್ ಆಗಿದ್ದಾರೆ ಅಂದ್ರೆ ಅವಾಗ ನಮಗ್ ಗೊತ್ತು ಅವ್ರಿಗೊಂದಷ್ಟು ಅಡೆತಡೆಗಳು ಬರುತ್ತೆ ಮುಂದಕ್ಕೆ ಹೋಗ್ತಾ ಅಂತ. ಈ ಎಲ್ಲ ಅನಾಲಿಸಿಸ್ ಮಾಡಿ ನಾವು ಹೂಡಿಕೆ ಮಾಡೋದು ಒಳ್ಳೇದು.
ಓಕೆ ಸರ್, ಈಗ ಹೊಸ ಇನ್ವೆಸ್ಟರ್ಗಳು ಈ ಮೂರು ಥೀಮ್ಗಳಲ್ಲಿ ಹೂಡಿಕೆ ಮಾಡಕ್ಕೆ ಇಂಟ್ರೆಸ್ಟ್ ಅನ್ನ ತೋರಿಸಿದ್ರೆ ತಮ್ಮ ಪೋರ್ಟ್ಫೋಲಿಯೋದಲ್ಲಿ ಎಷ್ಟು ಪಾಲನ್ನ ಇದಕ್ಕೆ ಮೀಸಲಿಡಬಹುದು?
ಸರ್, ನಾವ್ ಈ ಹಿಂದೆನೂ ಹೇಳಿದೀವಿ, ಥಿಮ್ಯಾಟಿಕ್ ಇನ್ವೆಸ್ಟಿಂಗ್ ಯಾವತ್ತಿಗೂ ರಿಸ್ಕ್ ಇರುತ್ತೆ. ನಮ್ಗೆ ಆ ಸೆಕ್ಟರ್ ಇನ್ ಅಂಡ್ ಔಟ್ ಗೊತ್ತಿದ್ರೆ ಮಾತ್ರನೇ, ಅಥವಾ ಅದ್ರದ್ದು ಭವಿಷ್ಯ ಮುಂದಿನ 10, 15, 20 ವರ್ಷಕ್ಕೆ ಕಡಾಖಂಡಿತವಾಗಿ ಅದಕ್ಕೆ ಒಳ್ಳೆ ಭವಿಷ್ಯ ಇದೆ ಅಂತ ಅನ್ಸ್ದಾಗ ಮಾತ್ರ ನಾವು ಹೂಡಿಕೆ ಮಾಡ್ಬೇಕಾಗತ್ತೆ.
ಓಕೆ,
ಬಟ್ ಆದ್ರೂ ನೀವ್ ಹೇಳಿದ ಈ ಮೂರು ಥೀಮ್ಗಳು ಇವತ್ತಂತೂ ಒಳ್ಳೆ ಚಾಲ್ತಿಯಲ್ಲಿದೆ, ನ್ಯೂಸ್ ಅಲ್ಲಿದೆ, ಮತ್ತೆ ನಮಗ್ ತಿಳಿದಿದೆ ಇದ್ರ ಅವಶ್ಯಕತೆ ಕೂಡ ಇದೆ ಅಂತ. ಸೊ ಹಾಗಾಗಿ ಇದೆಲ್ಲ ಲೆಕ್ಕಕ್ಕೆ ತಗೊಂಡು ಯಾವ್ದಾದ್ರು ಥಿಮ್ಯಾಟಿಕ್ ಮ್ಯೂಚುವಲ್ ಫಂಡ್ ಅಥವಾ ಥಿಮ್ಯಾಟಿಕ್ ETF ಇತ್ತು ಅಂದ್ರೆ ಈ ಥೀಮ್ಗಳು ಸುತ್ತ ಬಹುಶಃ ಒಂದು 5ರಿಂದ 10% ಒಟ್ಟಾರೆ ಇನ್ವೆಸ್ಟ್ಮೆಂಟ್ ತಗೋಬಹುದು. ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡೋದು ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಆದಷ್ಟು ಬ್ರಾಡ್ ಥೀಮ್ ಅಲ್ಲಿ ಇಟ್ಕೊಂಡು ಈ ಥೀಮ್ ಬಗ್ಗೆ 5ರಿಂದ 10% ಹೂಡಿಕೆ ಮಾಡೋದು ಪರವಾಗಿಲ್ಲ ಅಂತ ನನಗನ್ಸುತ್ತೆ.
ಅಂದ್ರೆ ಮ್ಯೂಚುವಲ್ ಫಂಡ್ ಅಥವಾ ETF ಅಲ್ಲಿ ಹೂಡಿಕೆ ಮಾಡೋದು ಬೆಸ್ಟ್ ಅಂತೀರಿ ನೀವು?
ಹೌದಾ, ಆ ದಾರಿಯಲ್ಲಿದ್ರೆ ಖಂಡಿತ ಮಾಡಬಹುದು. ಇಲ್ಲಾಂದ್ರೆ ಕಂಪನಿಗಳು, ಇಂಡಿವಿಜುವಲ್ ಕಂಪನಿಗಳಿದೆ ಅಂದ್ರೂ ನಮ್ಮ ಒಟ್ಟಾರೆ ಇನ್ವೆಸ್ಟ್ಮೆಂಟ್ ಕ್ಯಾಪಿಟಲ್ ಏನಿರುತ್ತಲ್ಲ ಅದ್ರಲ್ಲಿ 5% ಗಿಂತಲೂ ಜಾಸ್ತಿ ಒಂದು ಕಂಪನಿಯಲ್ಲಿ ಹಾಕಬಾರ್ದು. ಇದು ನಾವು ಒಂಥರ ತಂಬ್ ರೂಲ್ ಆಗಿ ಇದ್ವರ್ ತನಕ ಹೇಳ್ಕೊಂಡೇ ಬಂದಿದೀವಿ. ಈಗ ನನ್ನ ಹತ್ರ 1 ಲಕ್ಷ ರೂಪಾಯಿ ಒಟ್ಟಾರೆ ಇನ್ವೆಸ್ಟ್ಮೆಂಟ್ ದುಡ್ಡಿದ್ದು ನಾವು 1 ಲಕ್ಷನ ಡೈರೆಕ್ಟ್ ಆಗಿ ಸ್ಟಾಕ್ಸ್ ಹಾಕ್ಬೇಕು ಅಂತ ಡಿಸೈಡ್ ಮಾಡಿದ್ರೆ ಒಂದು ಕಂಪನಿನಲ್ಲಿ 5,000ಕ್ಕಿಂತಲೂ ಜಾಸ್ತಿ ಹಾಕಬಾರ್ದು. ಆ ಡಿಸಿಪ್ಲಿನ್ ನಾವ್ ಇಟ್ಕೊಂಡ್ರೆ, ಅಂದ್ರೆ ಈಗ 1 ಲಕ್ಷ ರೂಪಾಯಿ ಕ್ಯಾಪಿಟಲ್ ನ ನಾನು 20 ಕಂಪನಿಗಳಿಗೆ 5-5 ಲಕ್ಷ ರೂಪಾಯಿ ತರ ಹಾಕ್ಬೋದು, ಕರೆಕ್ಟ್ ಅಲ್ವಾ? ಸೊ ಒಂದು ಕಂಪನಿಲಿ 5,000ಕ್ಕಿಂತಲೂ ಜಾಸ್ತಿ ಹಾಕದೆ ಇರೋ ತರ ನಂದೊಂದು ಡಿಸಿಪ್ಲಿನ್ ಇಟ್ಕೊಂಡ್ರೆ ರಿಸ್ಕ್ ಡಿವೈಡ್ ಆಗುತ್ತೆ. ಈ ಕಂಪನಿ ಚೆನ್ನಾಗಿ ಮಾಡಿದ್ರು ಓಕೆ, ಚೆನ್ನಾಗಿ ಮಾಡದೆ ಹೋದ್ರು ಬೇರೆ ಕಂಪನಿಗಳು ಕವರ್ ಮಾಡುತ್ತೆ. ಸೊ ಹಾಗಾಗಿ ಆ ತರದ್ ಸ್ವಲ್ಪ ಪ್ಲಾನಿಂಗ್ ಮಾಡ್ಕೊಂಡು ಹೂಡಿಕೆ ಮಾಡೋದು ಒಳ್ಳೇದು.
ಓಕೆ ಸರ್, ಈಗ ನೆಕ್ಸ್ಟ್ 5 ಇಯರ್ಸ್ ಅಲ್ಲಿ ಈ ಮೂರು ಕ್ಷೇತ್ರ, ಈ ಥೀಮ್ ಏನಿದಾವೆ, ಯಾವುದು ಟಾಪ್ 1 ಆಯ್ಕೆ ಅಂತ ನಿಮಗೆ ಅನ್ಸುತ್ತೆ?
ಸರ್, ನನಗೆ ಪರ್ಸನಲ್ ಆಗಿ ಹೇಳ್ಬೇಕಂದ್ರೆ ನಾನಿವತ್ತು ಡೇಟಾ ಮತ್ತೆ AI ಪ್ರಪಂಚದಲ್ಲಿ ಕೆಲಸ ಮಾಡೋದು. ಸೊ ಹಾಗಾಗಿ ನನಗೆ ಆ ಸೆಕ್ಟರ್ ಹೇಗೆ ನಡೆಯುತ್ತೆ ಅಂತ ಒಂದು ಅಂದಾಜಿದೆ ನನಗೆ, ತುಂಬಾ ಚೆನ್ನಾಗಿ ಗೊತ್ತಿದೆ ಅಂತಲ್ಲ. ನಾನು ದಿನನಿತ್ಯ ಕೆಲಸ ಮಾಡೋದ್ರಿಂದ, ದಿನನಿತ್ಯ ನನ್ನ ಕ್ಲೈಂಟ್ಸ್ ಜೊತೆ ಮಾತಾಡೋದ್ರಿಂದ ನನಗೊಂದಷ್ಟು ಐಡಿಯಾ ಇದೆ. ಸೊ ನಾನ್ ಪರ್ಸನಲ್ ಆಗಿ AI ನಲ್ಲಿ ಈಗಾಗಲೇ ನನ್ನ ಹೆಚ್ಚು ಹೂಡಿಕೆ ಭಾರತದಲ್ಲಾಗ್ಲಿ ಅಥವಾ ಅಮೆರಿಕದಲ್ಲಾಗ್ಲಿ AI theme ನಲ್ಲಿದೆ. ಇದು ಮತ್ತೆ ರೆಕಮೆಂಡೇಶನ್ ಅಲ್ಲ. ಬಟ್ ಈಗ ಕೆಲವರು ಗೆಳೆಯರಿಗೆ ಈಗ ಫಾರ್ಮಾ ಚೆನ್ನಾಗಿ ಅರ್ಥ ಆಗುತ್ತೆ, ಕೆಲವರಿಗೆ ಒಟ್ಟಾರೆ ಆಟೋಮೊಬೈಲ್ಸ್ ಚೆನ್ನಾಗಿ ಅರ್ಥ ಆಗತ್ತೆ ಅನ್ನೋರು ಅವ್ರು ಆ ಸೆಕ್ಟರ್ ನಲ್ಲಿ ಸ್ವಲ್ಪ ಹೆಚ್ಚಿಗೆ ಎಕ್ಸ್ಪೋಜರ್ ತಗೋಬಹುದು. ಬಟ್ ಮೂರು ಸೆಕ್ಟರ್ಗಳಿಗೆ ಭವಿಷ್ಯ ಅಂತೂ ಖಂಡಿತ ನಮ್ ಕಣ್ಮುಂದೆ ಇವತ್ತು ಕಾಣಿಸ್ತಿದೆ. ಇದು ಯಾವಾಗ ಬದಲಾಗತ್ತೆ, ಹೇಗ್ ಬದಲಾಗತ್ತೆ ನಮಗೂ ಗೊತ್ತಿಲ್ಲ. ಹಾಗಾಗಿ ನಾವ್ ಯಾವುದೇ ಸೆಕ್ಟರ್ ಹೂಡಿಕೆ ಅಥವಾ ಥಿಮ್ಯಾಟಿಕ್ ಹೂಡಿಕೆ ಮಾಡುವಾಗ್ಲೂ ಒಂದು ನಂಬಿಕೆ ಇಟ್ಕೊಂಡು ಒಂದು ಲೆವೆಲ್ ಅನಾಲಿಸಿಸ್ ಮಾಡಿ ಹೂಡಿಕೆ ಮಾಡೋದು ತುಂಬಾ ಒಳ್ಳೇದು ಅಂತ ನನ್ಗನ್ಸುತ್ತೆ.
ಓಕೆ ಸರ್, ಬಹಳಷ್ಟು ವಿಷಯಗಳನ್ನ ಈ ಭವಿಷ್ಯದ ಥೀಮ್ಗಳ ಬಗ್ಗೆ ನೀವು ಹೇಳ್ಕೊಟ್ರಿ. ಅದು ನಮ್ಮ ವೀಕ್ಷಕರಿಗೂ ಅನುಕೂಲವಾಗಿರುತ್ತೆ ಅಂತ ಹೇಳಿ ನಾ ಅನ್ಕೊಂಡಿದ್ದೀನಿ. ಮತ್ತೆ ಇದೇ ರೀತಿಯ ವಿನೂತನ ಟಾಪಿಕ್ ಜೊತೆ ನಾವು ಮತ್ತೊಂದು ವಿಡಿಯೋದಲ್ಲಿ ಬರೋಣ. ಅಲ್ಲಿವರೆಗೂ ಧನ್ಯವಾದ ಸರ್.
ಸರ್ ನಮಸ್ಕಾರ.